ಮೂರು ಸಾವಿರ ರೂಪಾಯಿ ಆರಾಮ್ ದುಡಿತಿದ್ರು. ಆ ಹ್ಞೂ ಐವತ್ತು ಲೀಟ್ರ್ ಹಾಲು, ಐವತ್ತು ಲೀಟ್ರ್ ಹಾಲಿನ ಚಹಾ ಮಾರ್ತಿದ್ರಿ ವರ್ಷನಿಗೆ ಅದನ್ನ.
ಅಂದರೆ ಐವತ್ತು ಲೀಟ್ರ್ ಹಾಲು ಖಾಲಿ ಮಾಡ್ತಿದ್ವಿ ಅದನ್ನ. ಐವತ್ತು ಲೀಟ್ರ್ ಹಾಲಿನ ಚಹಾ ಮಾರ್ತಿದ್ವಿ ನಾವು. ಅಂದರೆ ಬೆಳಗ್ಗೆ ಐದು ಗಂಟೆಯಿಂದ. ಹ್ಞೂ ಹರಿದೋಗಿತ್ತ.
ಹಾಂ ಸರಿ ಕಂದ.
ಹ್ಞೂ
ಹ್ಮ್, ಅರ್ಪಿತ ಅರ್ಪಿತಾ ಅನ್ನೋ ಸಿಸ್ಟರ್, ಮದುವೆ ಆಗಿ ಎಷ್ಟು ವರ್ಷ ಮತ್ತು ಯಾವ ಏಜಲ್ಲಿ ಮದುವೆ ಆಯಿತು? ಟೀ ಶಾಪಲ್ಲೇ ಇದು ಗೋಲ್ಡು ಮತ್ತು ಮನೆ ಅದೆಲ್ಲ ಟೀ ಶಾಪ್ ಒಳಗನ ಮಾಡ್ಕೊಂಡ್ರಾ ಹೇಗೆ?
ಮೊದಲು ಏನಾದರೂ ಬೇರೆ ಆಸ್ತಿ ಇತ್ತು? ಎಷ್ಟು ಒಂದು ಹತ್ತು ಕೆ ಜಿ ಅದಾವನು?
ಹತ್ತು ಕೆ ಜಿ ಇದ್ದೈತೆ.
ಅಮರ್ ಸೀರೆ ಎಷ್ಟು ಅದಾವ್ರಿ?
ಎಂಬತ್ತು ಸೀರೆ ಅದಾವೆ ಬರೀ.
ಎಂಬತ್ತು ಸೀರೆ.
ಹಾಂ, ಎಪ್ಪತ್ತು ಎಂಬತ್ತು ಜಂಪರ್ ಅದಾವೆ.
ದ ನಿಮಗೆ ಎಷ್ಟು ಅದ ಟ್ರೆಜರಿ ನಿಮಗೆ?
ಪಳ್ಳೊಳಗೆ ಅಂದ್ರೆ ತಿಂದ್ರಲ್ಲ ಹೆಂಗ ಹೇಳ್ರಿ.
ನಮಸ್ತೆ ಬಾಯ್.
ನಾನೆಲ್ಲ ಪದ್ಯ ಇವನ್ನೆಲ್ಲ ಬಫೆಟ ಕ್ಲಾಸ್ ಅದ್ರಗೊಂಟನ ಇದನ್ನು ಬರೆದವರು ಅವ್ರ ಹೆಸರು ಹೇಳೋದು. ಹಂಗೆ ನಮ್ಮ ಪಾಠನ ಬೇರೆ ನಾವು ಕಲ್ತಿದ್ರಿ.
ಏನು ಡಬಲ್ ಚಂದ ಬರುತ್ತಲ್ಲ, ಭಾಳ ಕಲರ್ಫುಲ್ ಆಗಿ ಬಂದೈತಿ. ಅರಬಿ ಅರಬಿ ಇರಕ್ಕಿಲ್ಲ.
ನಮ್ಮ ಬರೀ ಒಂದು ನಾಲ್ಕು ಜೋಡ ಜೋತ್ರ ಅದಾವ ನೋಡು.
ನಮ್ಗೆ ಅವಾಗೆಲ್ಲ ಒಂದಿನಕ್ಕೆ ಏನಿಲ್ಲ ಅಂದ್ರೆ ಎಷ್ಟು ದುಡಿತಿದ್ರಿ ನೀವು?
ಎರಡು ಮೂರು ಸಾವಿರ.
ಹಾಂ, ಒಂದಿನಕ್ಕೆ ಎರಡು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಇವ್ರು ನಮ್ಮ, ನೀವು ಹಂಗೆ ನೋಡ್ಬೇಡ್ರಿ, ನಾನು ಲಾಸ್ಟ್ ಸ್ಟಾರ್ಟ್ ಮಾಡತ್ಲೆ ನಂಗೆ ನಗು ಬಂದ್ಬಿಡ್ತೈತಿ. ಇವ್ರು ನಮ್ಮ ಯಜಮಾನ್ರು. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ ಸ್ನೇಹಿತರೆ. ಬರೀ ಇವತ್ತು ನಾನು ಯಾವ ಲಾಗ್ ಮಾಡಾಕತ್ತೀನಿ ಅಂತ ನೀವೆಲ್ಲ ಟೈಟಲ್ ತಮ್ಮನ್ನೆಲ್ಲ ನೋಡಿ ಗೊತ್ತೇ ಇರ್ತೈತಿ. ಹೌದು, ಇವತ್ತು Q and A vlog ಮಾಡಾಕತ್ತೀನಿ. ನಾನು ಅದನ್ನು ಪೋಸ್ಟ್ ಹಾಕಿ ಎಷ್ಟೋ ಒಂದು ಮೂರು ದಿನ ಆಯ್ತೇನೋ, ಅದನ್ನ ವಿಡಿಯೋ ಮಾಡೋಕೆ ಟೈಮ್ ಸಿಗಲಿಲ್ಲ. ಹಂಗೆ ಡೈಲಿ ವ್ಲಾಗ್ಸ್ ಇದ್ದೇ ಇರ್ತಿದ್ವು ಅಂತೇಳಿ ನಾನು ಸ್ವಲ್ಪ ಒಂದು ಎರಡು ದಿನದ ಗ್ಯಾಪ ಆಯಿತು. ಹಂಗಾಗಿ ಇವತ್ತು ಮಾಡಾಕ್ತೀನಿ. ಹೇಗೂ ಇವರು ಇವತ್ತು ರಜೆ ಮಾಡಿದ್ರಲ್ಲ, ಅಂಗಡಿಗೆ ಟೈಮ್ ಇತ್ತು. ಮಾತಾ ಒಬ್ಬಕ್ಕೆ ಮಾತಾಡೋಕೆ ಅದು ಸರಿ ಅನ್ಸೋದಿಲ್ಲ. ಇಬ್ಬರು ಸೇರಿ ಈ ಥರ ಕ್ವಶನ್ ಆನ್ಸರ್ ಕ್ವಶನ್ಗೆ ಆನ್ಸರ್ ಮಾಡಿದ್ರೆ ಸರಿ ಇರುತ್ತೆ ಅಂದ್ಕೊಂಡು ಬಿಟ್ಟಿದ್ದೆ. ಈಗ ಇವತ್ತು ಮಾಡಾಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ ಸಪೋರ್ಟ್ ಮಾಡಿರಿ. ಸ್ವಲ್ಪ ಏನೋ ನೋಡೋಕೆ ಲುಕ್ ಚೇಂಜ್ ಕಾಣಕತ್ತಿರ್ಬೋದು. ನಾನು ಏ ಚೇಂಜ್ ಕಾಣಕತ್ತೀನಿ ಇಲ್ಲ?
ನನಗೇನು ಕಾಣ್ತಾನೆ ಇಲ್ಲ.
ಇಲ್ಲ, ನಾನು ಟಿಗ್ರಿ ದೊಡ್ಡದು ಚಿಗ್ರಿ ಉದ್ದದ ಚೇಂಜ್. ಮೊದಲು ಬರೀ ಇವನ ಹಚ್ತಿದ್ದೆ ನಾನು. ಈಗ ನಡು ಸುಮಾರು ವರ್ಷಗಟ್ಟಲೆ ಆಯ್ತು ಬಿಟ್ಟಿದ್ದೆ, ಬರೀ ಸಣ್ಣ ಹಚ್ತಿದ್ದೆ. ಇವತ್ತು ಮತ್ತೆ ದೊಡ್ಡ ಸ್ಟಿಕ್ಕರ್ ಚಿಗ್ರಿ ಚಂದ ನೋಡ್ರಿ, ಹೆಂಗೆ ತುಂಬ ಐತ್ರಿ.
ಹೌದು, ಚಂದ.
ಹ್ಞೂ ಸರಿ. ಸ್ಕೂಲಿಂದ ಬಂದ್ರಿ. ಹೈ, ಬುಕ್ಸ್ ಎಲ್ಲ ಕೊಟ್ರಲ್ಲ, ಅಳ್ತಿದ್ದ ನೀವು ಯಾರು?
ಎಷ್ಟು
ಹಾಂ, ಇಷ್ಟು ಬುಕ್ಕ ತೊಗೊಂಡನ.
ಎಷ್ಟು ಒಂದು ಹತ್ತು ಕೆ ಜಿ ಅದಾವನು?
ಹತ್ತು ಕೆ ಜಿ ಇದ್ದೈತೆ. ಹಾಂ, ಮೂರು ಸಾವಿರ ರೂಪಾಯಿ ಬುಕ್ಕ ನಿನ್ಗೆ ಬರೀ ಒಂದೆತ್ತಕ್ಕ ಆಲೆ ಬರ್ರಿ.
ಹಾರ್ನಾಗಾದ್ರೆ ನಮ್ಗೆ ಗೊತ್ತೇ ಇಲ್ಲ ಅದು ಅದ ಹಾರ್ನಾಗ ಅಳ್ತಿದ್ದ ಹೋಗ್ಲಿಕ್ಕೆ ಮೊದ್ಲ
ಹಾಂ, ಹಾರ್ನ ಅವ್ರದ್ದು ಬೇಗ ಹೋಗ್ಲಿಕ್ರ. ಹಾಂ, ಅಳ್ತಿದ್ದಾತ ಬರ್ರಿ.
ಮನ್ಯಾಗ.
ಹಾಂ,
ತನು ನೋಡು ಶಪ್ಪ ಇಲ್ಲಿ ಬುಕ್ಕ ಹೊತ್ಕೊಂಡ್ ಕೈ ಮೇಲೆ.
ಬುಕ್ಕ ಬಂದು ನೋಡು ಮನೂನು ಪೈಸಾ ಕೊಟ್ರೆ ರೊಕ್ಕ ಬುಕ್ ಕೊಟ್ರ ಅವರು ಅಲ್ಲ.
ಹ್ಮ್ ಇಷ್ಟು ಬುಕ್ ನಾವು ಹತ್ತನೇತವರೆಗೂ ಓದೇವಿ.
ಹ್ಞೂ
ಇಷ್ಟು ಬುಕ್ಗಳನ್ನ ಇಷ್ಟು ಬರ್ದೇವಿ ಹತ್ತನೇ ಮಟ.
ಮಮ್ಮಿ
ಓಪ
ಒಂದು ನೂನ
ಹಾಂ ಕೊಡ್ತೀನಿ ಮನು ನೂಡಲ್ಸ್ ಕೊಡ ಅಂತ.
ಆರು ಬುಕ್ ಒಳಗೆ ಆರು ಬುಕ್ ಒಳಗೆ ಮುಗಿಸಿ ನಾವು ಮೂವತ್ತೆರಡು ಮೂವತ್ತೆರಡು ನೋಟ್ಸ್ ಬಂದ್ರು ಅಂತಿಂತ ಮನ್ವಿತ್ ಖುಷಿನಾ?
ಹಾಂ ಆರ್ ಆರ್ ಬುಕ್ ಖುಷಿ ನೋಡಲ್ಲ ಅವನು ಬುಕ್ಸ್ ಅಂದ್ರೆ ಅವಂಗ.
ಚುಪ್ಪಯ್ಯ
ಹ್ಞೂ ಬುಕ್ಸ್ ಬಂದ್ವ. ಮನ್ವಿತ್ ಖುಷಿನಾ? ಫುಲ್ ಖುಷಿ ಆತು. ಬುಕ್ಕ ಕೊಡ್ಸ್ ಪಾಪ, ಬುಕ್ಕ ಎಲ್ಲರೂ ತೊಗೊಂಡಾರ, ಎಲ್ಲರೂ ತಗೋರ ಅನ್ನಾಕತ್ತಿದ್ರಿ. ಸ್ವಲ್ಪ ಎರಡು ದಿವಸ ಲೇಟ್ ಆಯ್ತು ನಮ್ದು.
ದಿನ ಬರೋದ ಪಾಪ ಅಂಗಡಿಯಿಂದ ಬರತ್ಲೆ ಪಾಪ ಮೂರು ಸಾವಿರ ರೂಪಾಯಿ ಆಯ್ತು, ಪಾಪ ಮೂರು ಸಾವಿರ ರೂಪಾಯಿ ತಂದಿ ಅಂತ ಕೇಳ್ತಿದ್ರೆ ಅವ ಬುಕ್ಕಿಗೆ.
ಹ್ಞೂ ಬಂತು ಮನು. ಬೆಳಗ್ಗೆ ಡ್ರೈವರ್ ಕೈ ರೊಕ್ಕ ಕೊಟ್ಟು ಕಳ್ಸಿದ್ವಲ್ರಿ, ಅವ್ರು ಮತ್ತೆ ಬಸ್ನ ಇಟ್ಕೊಂಡ್ ಬಂದಾರು.
ಬಿಚ್ಚ ಬಿಡಮ್ಮ, ಒಳಗಾಯ್ತು ಅಂಡರ್ವೇರ್ ಐತೆ ಬಿಚ್ಚ
ಹಾಂ ಬಿಚ್ಚಿ ಬಿಡು, ಬಿಚ್ಚು ಬಿಚ್ಚು ಬಿಚ್ಚು. ಅಯ್ಯೋ ಎಷ್ಟು ತಡಿ, ಬಿಚ್ಚಮ್ಮ ಬಿಚ್ಚ ನೋಡು. ವಿಚಿತ್ರ ಅನ್ಸುತ್ರಿಪ್ಪ ಇಷ್ಟು ಹುಡ್ರು ಹಿಂಗಪ್ಪ. ಒಂದನೇ ತರಗತಿಗೆ ಹಿಂಗೆ, ಎರಡನೇ ತರಗತಿ ಹಿಂಗೆ ದೊಡ್ಡ ದೊಡ್ಡದಾದಂಗಿಲ್ಲ ಹಿಂಗೆ ಅಷ್ಟಷ್ಟು ಬುಕ್ಕ ಕೊಡ್ತಾರೆ ಇವ್ರಿಗೆ. ಪ್ರೆಷರ್ ಆಗಂಗಿಲ್ಲ ಅವ್ರಿಗೆ ಇಷ್ಟೇ.
ಆಗುತ್ತ ನೋಡ್ಬೇಕು. ಇನ್ನು ಕ್ಲಾಸ್ ಲೆಸನ್ಸ್ ಎಲ್ಲ ಸ್ಟಾರ್ಟ್ ಮಾಡಿ ಇನ್ನು ಏನೈತೇನ ಇದು.
ಫಸ್ಟ್ ಎಕ್ಸ್ಪೀರಿಯನ್ಸ್ ರೀ ನಮಗೆ ಈ ಥರದ್ದು ಸಿ ಬಿ ಎಸ್ ಸಿ.
ಹ್ಞೂ ಯಾಕಂದ್ರೆ ಸೀಸರ್ ತುಂಬ ಕತ್ತೆ ತುಂಬೋಗಿದೆ.
ಏನು ತನ್ಮೆ?
ನಾನು ಸುಬೀಜವಂದಲ್ಲೇ
ಹಾಂ ಓ ಸೂಪರ್ ಹೀರೋ ನೋಡ್ರಿ, ಸೂಪರ್ ಹೀರೋ ಕೈ ಮಾಡಿ ಜಿಗಾಕತ್ತಾನ್ರಿ.
ಅಪ್ಪ ಸೂಪರ್ ಕೈ ಮಾಡ್ಕೊಂಡು ಜಿಗಿತಾನಂತ.
ನಾವು ಮಾತಾಡತ್ತೀವಿ ಇಷ್ಟೊತ್ತು, ನಾವು ಉಸಿರು ಬಿಡ್ಲಂಗ. ಅವ್ನ ಪಪ್ಪ ನೋಡಿಲ್ಲಿ, ಪಪ್ಪ ನನ್ನ ತೋರಿಸಿಲ್ಲ, ನಾ ಜಂಪ್ ಮಾಡ್ತೀನಿ ಸೂಪರ್ ಹೀರೋ ಅಂತ್ರಿ ಅವ. ಅಂತಿಂತ ಮನನ್ ಬುಕ್ ಬಂದ್ಬಿಟ್ಟಪ್ಪ ಇವತ್ತು.
ಎಲ್ಲ ಬುಕ್ಸ್ ತೆಗಿ.
ಎಲ್ಲ ಬುಕ್ಸ್ ತೆಗೆದು ಬಿಡ್ತಾರೆ ಫಸ್ಟ್. ಇವೇ ನೋಟ್ಸ್ ಎಲ್ಲ ಸೇಮ್ ಇರ್ತಾವು. ಟೆಕ್ಸ್ಟ್ ಬುಕ್ ನೋಡಂತ ಕೈ.
ಅಂತ
ಟೆಕ್ಸ್ಟ್ ಬುಕ್ ಒಳಗೆ ಕನ್ನಡ ಟೆಕ್ಸ್ಟ್ ಬುಕ್ ಮಿಸ್ಟೇಕ್ ಆಗೈತಿ. ಎರಡನೇ ತರಗತಿ ಬಂದೈತಿ ಒಂದು, ಒಂದನೇ ತರದಲ್ಲ ಎರಡನೇ ತರಗತಿ.
ಹೌದಲ್ಲ, ಎರಡನೇ ಮುಂದಿನ ಕೊಡ್ರಿಲ್ಲ ಮಾರಾಟಕ್ಕಾಗಿ ಅಂತ.
ಹಾಂ
ಅದು ಗೌರ್ಮೆಂಟ್ ಶಾಲೆ ಸ್ಕೂಲಲ್ಲಿ ಮಾರಾಟಕ್ಕಲ್ಲ ಅಂತ ಕೊಡ್ತಾರಲ್ಲ.
ಅಲ್ಲ ಅಂತ ಕೊಟ್ಟಿರ್ತಾರೆ ಇವ್ರು ಮಾರಾಟ.
ಹ್ಞೂ ಚೇಂಜ್ ಮಾಡಿಸ್ಬೇಕು ನಾಳೆ ಹೇಳೋರಿ I N ticket ಡ್ರೈವರ್ಗಳಿಗೆ.
ಎರಡನೇ ತರಗತಿ ಬುಕ್ ಇದು. ಹ್ಞೂ ಒಂದನೇ ತರಗತಿ ಕೊಡ್ರಿ, ಎರಡನೇ ತರಗತಿ ಕೊಟ್ರಿ ಅಂತ ಹೇಳ್ತೀನಿ. ಇದು ಏನು ಹೇಳಿ ಎಷ್ಟೋ ರೊಕ್ಕ ಕೊಟ್ಟು ಎಷ್ಟೋ ಕಲ್ಸಿರು ಅಂತ ಯಾವ್ದೋ ಬುಕ್ ಸಬ್ಜೆಕ್ಟ್ ಮುಂದೆ ನಮ್ಮ ಕನ್ನಡ ಬುಕ್ ಅದಕ್ಕೆ ಅನ್ನ ಖುಷಿ ಕೊಡುತ್ತೆ ನೋಡೆ.
ಹ್ಞೂ ಹ್ಞೂ
ಏನೇನು ನಂಗಂತ ಇದು ಬುಕ್ ನೋಡಿ ಜಗ್ಗ ಖುಷಿ ಆಗತೈತಿ. ನಾವೆಲ್ಲ ಒಂದೇ ಓದಿದ್ ನೆನಪಾಗತೈತಿ. ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ,
ಹ್ಞೂ ಇದ್ರಾಗೈತೆ ಅದು.
ಹ್ಮ್ ಗೆಳೆಯರ ಆಡಲು ಯಾರೂ ಇಲ್ಲ, ಕಳೆಯೋದೆಂತೂ ಒಳ್ಳೆಯದಲ್ಲ, ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ಹಾರಲು ಕಲಿಸು, ಅವ್ವನು ನೀರಿಗೆ ಹೋಗಿ ಹೇಳು, ಅಪ್ಪನು ಪೇಟೆಗೆ ಹೋಗಿ ಹನು, ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೇನು, ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗಡೆ ಬಣ್ಣದ ಪುಚ್ಚವ ಚುಚ್ಚು, ನೆತ್ತಿಯ ಮೇಲೆ ಜುಟ್ಟನ್ನು ಹಚ್ಚು, ಮೆಲ್ಲನೆ ಮೇಲೇನೆ ಹಾರಲೆ ಹಚ್ಚು, ಹಾರಲು ಹಚ್ಚು, ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ, ಅಲ್ಲಿಂದಿತ್ತ ಇಲ್ಲಿಂದಿತ್ತ ಹಾಡುತ್ತಾ ಹಾಡುತ್ತಾ ನಲಿಯುವ ಬಾ.
ನಾವು ಈಗ ಪ- ಮ್, ಪದ್ಯ ಅಂತಿದ್ದೆ ನಾವೆಲ್ಲ ಓದಿ ಕನ್ನಡದಲ್ಲೆಲ್ಲ ಪದ್ಯ ಇವನ್ನೆಲ್ಲ ಬಪಟ ಕ್ಲಾಸ್ ಅದ್ರ ಗುಂಟನ ಇದನ್ನು ಬರೆದವರು ಅವ್ರ ಹೆಸರು ಹೇಳೋದು. ಹಂಗೆ ನಮ್ ಪಾಠನ ಬೇರೆ, ನಾವು ಕಲ್ತಿದ್ ರೀತಿಯ ಬೇರೆ.
ಮಮ್ಮಿ ಮಮ್ಮಿ, ನನ್ನ ಕಡೆ ಎಲ್ಲ ಕಲರ್ಸ್ ಇಲ್ಲ.
ಹ್ಮ್.
ನಾಳೆ ಕಲರ್ಸ್ ಕಲರ್ಸ್ ಐತೆ ನಾಳೆ.
ಹ್ಮ್.
ಹಾ, ಬಾಳ ಎಷ್ಟು ಕಲರ್ಸ್ ತರ್ತೈತೆ.
ಹ್ಞೂ
ಗ್ರೇ ಗ್ರೇ ಒಂದು ಇಲ್ಲ.
ಸರಿ, ಇನ್ನು ಇಲ್ಲಿ ನೂಡಲ್ಸ್ ತಿನ್ನೋಗಪ್ಪ ನಿಂಗೆ ಪರಡಿ ನೋಡ್ಲೆ. ಸರ್ಪ್ರೈಸ್ ಏನಲ್ಲ, ಎಲ್ಲ ಆಗಿಬಿಡ್ತಾವ, ತಿನ್ನೋ ನೀ.
ಅವೆಲ್ಲ ಎಲ್ಲ.
ಹಸಿವಾಗೈತಿ ಅಲ್ಲೇ ತನ್ನ ಹೇಳ ನಿಂಗೆ ತಿನ್ನೋದು. ಕ್ಲೀನ್ ಐತಾವ ಮನೆ, ಇವತ್ತು ಬೆಳಗ್ಗೆ ವರ್ಷಕ್ಕೆ ಚಲೋ ಆಗ್ತದೆ ತಂದು ಬುಕ್ಕ ಹರ್ಕೊಳ್ಳೋದಕ್ಕೆ.
ಹಂಗ ಎಲ್ಲ ಪದ್ಯ ಬಪೆಟ್ ಹಾಕಿ ಓದಿ ಕೆಳಗೆ ಅದನ್ನ ಬರೆದವರು ಅದನ್ನ ಅದ್ರಾಗ ಹೇಳ್ಬಿಡ್ತಿದ್ವಿ.
ಹ್ಞೂ
ಚಂದ ಕನ್ನಡ ಬುಕ್.
ಇದಾಗ ಎಲ್ಲ ಸಬ್ಜೆಕ್ಟ್ ಅದಾವು.
ಹೌದಾ? ಒಂದ ಬುಕ್ನಾಗ?
ಹ್ಮ್, ಇಲ್ಲ, ಈ ಫಿಫ್ಟಿ ಫಿಫ್ಟಿ ಪೇಜ್ ಹೋಗಿ ಇಂಗ್ಲೀಷ್ ಐತಿ.
ಹಾಂ ಹಾಂ ಹಾಂ
ಇದಾಗ ಬೇರೆ, ಇದಾಗ ಬೇರೆ ಅನ್ ಮ್ಯಾಕ್ಸ್.
ಹ್ಞೂ ಮ್ಯಾಕ್ಸ್. ಇದು ಎನ್ವೈರ್ಮೆಂಟ್.
ಇದು ಇ ಎಸ್.
ಹಾಂ.
ಇದು ಜನರಲ್.
ಇದು ಜನರಲ್ ಜನರಲ್ ನಾಲೆಜ್. ಇಷ್ಟೆಲ್ಲ ಅದಾವ.
ಹಾಂ, ಇಲ್ಲ, ಹಂಗ ಕೊಡ್ತಾರೆ.
ಯಾರು ನೀನು ನೋಡ್ಕೊಂಡು ಹುಡ್ಕೊಂಡಿನ ಅದನ್ನ ನೀ ತಿಳ್ಕೊಂಡು?
ಹಾಂ, ನಾನು ನೋಡ್ಕೊಂಡೆ ಇಲ್ಲಿ.
ಬುಕ್ ಬುಕ್ ಬಂದಾಗಿಂದ ಎಲ್ಲ ಚೆಕ್ ಮಾಡತ್ತೇನ್ರಿ. ಹಾಂ, ನೋಡು, ಒಂದ ಬುಕ್ ಒಳಗೆ ನಾಲ್ಕು ಸಬ್ಜೆಕ್ಟ್ ಬಂದ ಸ್ವಲ್ಪ.
ಹ್ಮ್.
ನೀನೇನು ಮಾಡತ್ತಿ?
ನನ್ನ ಗಂಡ ಇವತ್ತು ಮನ್ಯಾಗ ಅದಾನಲ್ರಿ, ಅದಕ್ಕೆ ಬಿಸಿ ಬಿಸಿ ಪಕೋಡ ಮಾಡ್ಕೊಡತ್ತಿ.
ವಾವ್. ಹ್ಞೂ this is pakoda?
Hmm.
No pakoda, this is bajji.
ಹ್ಮ್, ಏನೋ ಒಂದು ಅನ್ಕೋತೀನಿ.
ಓ.
ಎಲ್ಲಿದ್ದೀನಿ ತೋರ್ಸು.
ವಾವ್.
ಮಸ್ತ್ ಬರೀ. ಎಷ್ಟು ಪಳ್ಳೊಳಗೆ ಅಂದ್ರ ತಿಂದ್ರಲ್ಲ ಹೆಂಗ ಹೇಳ್ರಿ.
ತಿನ್ನ ಮಸ್ತ್ ಬಟ್.
ನಾನು ನೋಡಿದ್ರೆ ಗೊತ್ತಾಗತೈತಿ, ಮಾಡೋದ್ರೊಳಗ ಗೊತ್ತಾಗ್ಬಿಡ್ತಾವ ಇವತ್ತು ಈ ಬಜ್ಜಿ ಹೆಂಗೆ ಬಂದವ ಅನ್ನೋದು.
ಹ್ಞೂ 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 ಮಂಡಕ್ಕಿ ಖರ್ಚು ಮರೆ.
ಅದ ನೋಡ್ರಿ ಅಜ್ಜಿ ಕೊಟ್ಟಿದ್ದು, ಅಮ್ಮ ಕೊಟ್ಟಿದ್ದು.
ಹ್ಞೂ
ನನ್ನ ಗಂಡ ಇವತ್ತು ಹೊರಗಡೆ ಸರಿ ಊಟ ಮಾಡಲ್ರಿ, ಹಾಗಾಗಿ ನಾನು ಅವ್ರಿಗೆ ಅಂತೇಳಿ ಬಿಸಿ ಬಿಸಿ
ಹ್ಞೂ ಹ್ಞೂ
ಮಮ್ಮಿ,
ಮಾಡಾತೀನಿ. ಹ್ಞೂ ಅಮ್ಮ.
ಹ್ಞೂ
ಇಂಗ್ಲೀಷ್ ಆಗಿ ಮ್ಯಾಥ್ಸ್ ಐತಿ.
ನೋಡ್ರಿ, ಸುಡು ಸುಡತನ ನಾನು.
ಹಾಂ ಸರಿ.
ಏನ್ತಾನು ನೀನು ಎಲ್ಲದಿ?
ಅಲ್ಲ, ನಾನು ಅಲ್ಲಿ. ಪಪ್ಪ, ಎಲ್ಲೆಲ್ಲಿ?
ಓ. ಹ್ಞೂ, ನೀನು ಚಾಪೆ ಒಲೆಗದಿ, ನಾನು ಹೋಲಿ ಬಿಟ್ಟೆ. ಹ್ಞೂ ಸರಿ, ಜಾಕೆ ಚಾಪಿನ ಏನಾರ ಒಗದು ಹಾಕಿದ್ರಿ. ಓಡಾಡತನ್ರಿ ಮನ್ ತುಂಬ ಚಾಪೆ ಹಚ್ಕೊಂಡು ಒಬ್ಬ ಯಾರು ಮತ್ತೆ ಕೇಳಲ್ಲ ಉಡಾಳ. ಹ್ಞೂ ಮಸ್ತ್ ಆಗ ಸ್ವಲ್ಪ ಬಜ್ಜಿ.
ಹ್ಞೂ
ಎಲ್ಲ ಒಂದು ಸರಿ ತೊಗೊಂಡು ನಾನು ತೊಗೊಂಡು ಬಾ.
ಹ್ಞೂ.
ನೋಡ್ರಿ, ಅಷ್ಟು ಮಸ್ತ್ ಮಸ್ತ್ ಕಾಣತ್ತವ ಸಂಜೆ ಸ್ನ್ಯಾಕ್ಸ್.
ಪಪ್ಪ, ಇಲ್ಲ, ಹಿಂದಿ ಹಿಂದಿ
ಸ್ನ್ಯಾಕ್ಸ್ ಭಾರಿ ಅಂದ್ರೆ ಭಾರಿ ಕಾಣತ್ತದ ನೋಡ್ರಿ. ಅಷ್ಟ ಮಸ್ತ್, ಅಷ್ಟು ರುಚಿಯಾಗ್ಯಾವ. ಸ್ವಲ್ಪ ಬೇಗ ತಿನ್ನೇನ, ಸುಡಾದ ಭಾಳ ಸುಡಾತವ್ರಿ.
ಪಪ್ಪ,
ಹಾಂ, ಯಾಕಂದ
ಇಲ್ಲ, ಹಿಂದಿ ಐತಿ.
ಇವನ್ಗಂತೂ ತಿನ್ನೋ ಕಡೆ ಏನು ಗಮನ ಇಲ್ರಿ, ಬದೇ ಓದೋದು, ಬುಕ್ಕ ಬುಕ್ಕ ಅದ ನೋಡ್ರಿ.
ಪಪ್ಪ, ಸ್ಟೋರಿ ಅದ ಇಲ್ಲಿ.
ಹ್ಞೂ
ಲಯನ್ ಏನು ಮಣ್ಣು.
ಅದಕ್ಕೆ ಜಗಳ ಮಾಡಿ ಜಗಳ ಮಾಡಿ ಬುಕ್ಕ ತರ್ಸ್ಕೊಂಡ ನೋಡ್ರಿ. ಇವ ಬರೀ ಓದೋ ಗಮನ, ತಿನ್ನೋ ಕಡೆ ಏನು ಗಮನ ಇಷ್ಟೆಲ್ಲ ಹಾಕೊಂಡ್ರೆ ಇದ್ದಿಲ್ಲ ರೀ ಅವ್ನು ಒಟ್ಟು ಆ ಕಡೆ ಗಮನ ಇಲ್ಲ ರೀ, ಬರೀ ತಿನ್ನೋದು. ಇದು ಸಾರಿ ಬರೀ ಓದೋದು ಅವಂದು. ಅದು ನೋಡಿ ಪಪ್ಪ, ಇದು ನೋಡಿ ಪಪ್ಪ, ಆ ಬುಕ್ ನೋಡಿ, ಈ ಬುಕ್ ನೋಡು. ತನು ನಾನು ತಿನ್ನತ್ತೀವ್ರಿ, ಅವ್ರ ಮಮ್ಮಿಲಿ ಮಾಡತ್ತಾರ. ಹಂಗೆ ಸ್ವಲ್ಪ ಚಾ ಇಟ್ಬಿಡುವ ಹೆಂಡತಿ. ಏ ಅಮ್ಮರ್ ಸೀರೆ ಎಷ್ಟು ಅದಾವ್ರಿ?
ಎಂಬತ್ತು ಸೀರೆ ಅದಾವ ಬರೀ ಸೀರೆ.
ಎಂಬತ್ತು ಸೀರೆ.
ಹಾಂ, ಎಪ್ಪತ್ತು ಎಂಬತ್ತು ಜಂಪರ್ ಅದಾವ.
ದ ನಿಮಗೆ ಎಷ್ಟು ಅದ ಟ್ರೆಜರಿ? ನಿಮಗೆ ಅರಬಿ ಅರಬಿ ಇರಾಕಿಲ್ಲ
ನಮ್ಮ ಬರೀ ಒಂದು ನಾಲ್ಕು ಜೋಡ ಜೋತ್ರ ಅದಾವ ನೋಡು.
ನೋಡ್ರಿ. ನಮ್ಮ ಮನೆಗೆ ಅಷ್ಟೇ ಮಾಡಿದ್ದೆ.
ಹರ್ಕ ಎರಡು ಜೋಡು, ಹೊಸ ಎರಡು ಜೋಡು, ನಾಲ್ಕು ಜೋಡು.
ನಿಮ್ಮ
ಹಾಂ, ನಾಲ್ಕು ಅಂಗಿ ಅದಾವ, ಎರಡು ಬನೇನ್ ಅದಾವ.
ಹಾಂ ನಿಮ್ಮ ಅಮ್ಮರು ಎಂಬತ್ತು ಅದಾವ.
ಹ್ಞೂ ಹಾಂ.
ಏನು ಮಾಡ್ತೀರಿ? ಎಲ್ಲರ ಮನ್ಯಾಗ ಪ ಎಲ್ಲ ಗಂಡು ಮಕ್ಳ ಪರಿಸ್ಥಿತಿನೇ ಇಷ್ಟ ರೀ.
ಏ ಸ್ವಲ್ಪ ಹಾಕು ನೀನು. ಒಂದು ಎರಡು ತೆಗಿ, ಎರಡು ತೆಗಿ.
ಹಾಂ
ಎಲ್ಲಿ ನೋಡತ್ತ ಅದೊಂದು ಮಾತು ಅಂತವ.
ಹ್ಞೂ ಬಜ್ಜಿ ತಿಂದ್ರಿ ಈಗ ಚಾ.
ಏನು ಡಬರಿ ಚಂದ ಬರುತ್ತಲ್ಲ, ಭಾಳ ಕಲರ್ಫುಲ್ ಆಗಿ ಬಂದೈತಿ
ಹ್ಞೂ ಕಲರ್ಫುಲ್ ಬಂದೈತ್ರಿ.
ಡಬರಿ
ಮಾಡಿದ್ ನೋಡ್ರಿ ಲಾಕರ್ ಅವ್ರು ಉಗ್ಗಿಸಿಟ್ರ ಅದನ್ನ ಚಾನ. ಒಟ್ಟು ನಾನು ಬರೀ ವರ್ಷದ ವರ್ಷದ ಗ್ಯಾಸ್.
ಹಾಂ, ಮತ್ತು ಅಲ್ಲಿ ವಿಡಿಯೋ ಮಾಡಕ್ಕೆ ಹೋದೆ ನಾನು ಚಾ ಇಟ್ಟು ನನ್ನ ತಪ್ಪನ ನಿನ್ನ ತಪ್ಪ?
ಹಾಂ ಹ್ಞೂ ಬಾರಿ ಸಣ್ಣ ಇಟ್ಟು ಹೋಗ್ಬೇಕು ಚಾನ ಯಾವತ್ತು.
ನೀನು ಸ್ವಲ್ಪ ಫುಲ್ ಹಾಕಿ ನೀನು ಚಲೋ ಹಂಗೆ ಸಣ್ಣ ಇತ್ತದು. ಎಷ್ಟು ಚಂದ ಹೋಕೈತೆ ನೋಡಿ ಹಿಂಗೆ ಹೋಗಿ ಚಾ ಅಂದ್ರೆ ಮಸ್ತ್
ಹ್ಞೂ ಇಲ್ಲಿವರೆಗೆ ಹರಿದಿತ್ರಿ, ಇಲ್ಲಿಂದ ಹರಿದಿತ್ರಿ ವರ್ಷಿನ ಈಗ ಅದನ್ನ.
ಕಲರ್ಫುಲ್ಲಾಗಿ. ಹ್ಞೂ ಹರಿದೋಗಿತ್ತ.
ಹಾಂ ಸರಿ ಕಂದ.
ಹ್ಞೂ ಎಲ್ಲರೂ ಭಾಳ ಜನ ಕೇಳಿದಿರಿ. ಅವತ್ತು ಮೊನ್ನೆ ಇವಳು ಪೋಸ್ಟ್ ಹಾಕಿದ್ದಲ್ರಿ, ನಾ ಒಂದು ಮೂರು ನಾಲ್ಕು ದಿವಸ ಆತಲ್ಲ ನೀವು post hockey Q and law Q and A vlog ಮಾಡ್ತೀನಿ, ಏನಾದ್ರು ಪ್ರಶ್ನೆ ಕೇಳ್ರಿ ಅಂತೇಳಿ. ಸುಮಾರು ಒಂದು ಐದಾರು ಜನ ಕೇಳಿರಿ. ಮತ್ತು ಆ ವಿಡಿಯೋದಾಗ ಕಮ್ಯುನಿಟಿ ಪೋಸ್ಟ್ ಒಳಗೂ ಕೇಳಿರಿ, ಮತ್ತು ವಿಡಿಯೋ ವಿಡಿಯೋ ಒಳಗೆ ಕೇಳಿದ್ರ ಪ್ರಶ್ನೆಗಳಿಗೂ ನಾವು ಒಂದು ಸೇರಿ ನಿಮ್ಗೆ ರಿಪ್ಲೈ ಕೊಡ ಆತ್ತೇವು. ಜಾಸ್ತಿ ಆತು ಕೇಳಿದ್ರೆ ತಡ ಮಾಡಬೇಡ, ಲಾಗ್ ಸ್ಟಾರ್ಟ್ ಮಾಡಿಬಿಡೇನ್ರಿ. ನಿಮ್ಮ ಪ್ರಶ್ನೆಗೆ ನಮ್ಮ ಉತ್ತರ ನಮ್ಮ ಮೇಡಮ್ ಅವ್ರು ನೋಟ್ಸ್ ಮಾಡಿ ಬರ್ಕೊಂಡಾರೆ ಅವನ್ನ. ಯಾಕಂದ್ರೆ ಇನ್ನು ಮೊಬೈಲ್ ಒಳಗೆ ಸ್ಕ್ರೀನ್ ಶಾಟ್ ಇದ್ವು, ನಮ್ಮ ತನ ಮೊಬೈಲ್ ತೊಗೊಂಡು ಕೂತಾನ.
ತನು ಹಿಡ್ಕೊಂಡನ್ರಿ ಅದನ್ನ, ಹಂಗಾಗಿ ನೋಟ್ಸ್ನ್ಯಾಗ ಬರ್ಕೊಬಿಟ್ಟಿನಿ.
ಮೊಟ್ಟ ಮೊದಲನೇ
ಜಾಸ್ತಿ ಬಂದಿರೋ ಇವನ್ನ ಪ್ರಶ್ನೆನ ತೊಗೊಂಡಿವ್ರಿ. ಅರ್ಪಿತ ಅರ್ಪಿತಾ ಅನ್ನೋ ಸಿಸ್ಟರ್, ಮದುವೆಯಾಗಿ ಎಷ್ಟು ವರ್ಷ ಮತ್ತು ಯಾವ ಏಜಲ್ಲಿ ಮದುವೆ ಆಯಿತು? ಟೀ ಶಾಪಲ್ಲೇ ಇದು ಗೋಲ್ಡು ಮತ್ತು ಮನೆ ಅದೆಲ್ಲ ಟೀ ಶಾಪ್ ಒಳಗನ ಮಾಡ್ಕೊಂಡ್ರಾ ಹೇಗೆ?
ಮೊದಲೇ ಏನಾದರೂ ಬೇರೆ ಆಸ್ತಿ ಇತ್ತ ನಿಮ್ಮದು?
ಬೇರೆ ಏನಾದರೂ ಆಸ್ತಿ ಇತ್ತಾ ಅಥವಾ ಬರೀ ಟೀ ಸ್ಟಾಲ್ ಮೇಲೆನ ಮಾಡ್ಕೊಂಡಿದ್ದ ಇಷ್ಟು ನೀವು ಅಂತೇಳಿ.
ನಮಗೂ ಮದುವೆಯಾಗಿ ಎರಡು ಮಕ್ಕಳಿದ್ದಾರೆ, ಆದರೆ ಎರಡು ಹೆಣ್ಣು ಮಕ್ಕಳಂತವ್ರಿಗೆ, ನಮಗೆ ಎರಡು ಗಂಡು ಮಕ್ಕಳು ರೀ. ಪ್ರಶ್ನೆಗೆ ಉತ್ತರ ಕೊಡಮ್ಮ ಮೇಡಮ್.
ಏನಪ್ಪ ಅಂದ್ರೆ ಸ್ನೇಹಿತರೆ, ನಮ್ಮದು ಮದುವೆ ಆಗಿದ್ದು ನನಗೆ ಇಪ್ಪತ್ತೆರಡು ವರ್ಷ ಆಯಿತು. ಇವರಿಗೆ ನಿಮ್ಗೆ ಎಷ್ಟು ರೀ? ಇಪ್ಪತ್ತೈದು ವರ್ಷ ಆಯಿತು.
ಇಪ್ಪತ್ತೈದು ವರ್ಷ
ಅದನ್ನೇ ಹೇಳ್ಬಿಡ್ತೀನಿ, ಮತ್ತು ಅದನ್ನೇ ಕೇಳ್ತಾರೆ ಎಷ್ಟು ಡಿಫ್ರೆನ್ಸ್ ಐತೆ ಅಂತೇಳಿ. ನಮ್ಮಿಬ್ರಿಗೆ ಏಜ್ ಡಿಫ್ರೆನ್ಸ್ ಇರೋದು ಮೂರು ವರ್ಷ. ನನಗೆ ಇಪ್ಪತ್ತೆರಡು ಇತ್ತು, ಇವ್ರಿಗೆ ಇಪ್ಪತ್ತೈದು ಇತ್ತು ನಾವು ಮದುವೆ ಆದಾಗ. ಸ್ವಲ್ಪ ಒಂದು ಲೆಕ್ಕಕ್ಕೆ ಸಣ್ಣ ಏಜನ, ಹಾಂ ಇಪ್ಪತ್ತೆರಡು ವರ್ಷ ಅಂದ್ರೆ ಸಣ್ಣದ.
ಮದುವೆ ಆಗುವ ವಯಸ್ಸಿಗೆ ಆಗಿವೆ, ಆದರೆ ನಾವು ಬೆಳವಣಿಗೆ ಇಲ್ಲ ಅಂತ ಕಾಣಿಸುತ್ತೆ. ಲವ್ ಮಾಡಿ ಟೆನ್ಷನ್ ಒಳಗೆ ಕುಗ್ಗಿ ಕುಗ್ಗಿ ಕುದ್ದು ಬೆಂದು ಏಜ್ ಕಾಣಿಸಿಲ್ರಿ ನಮಗೆ.
ಕುಗ್ಗಿ ಕುದ್ದು ಬೆಂದು ಕುಗ್ಗಿ ಬೆಂದು ಏಜ್ ಕಾಣ್ತೈತೆ ಹಂಗತೆ ಕುದ್ದು ಬೆಂದು ಅಂದ್ರೆ ನಮ್ಮದು ಒಂಥರ ಡಿಫ್ರೆಂಟ್ ಅಷ್ಟೆ.
ಏ ಏರಿಳಿತದಲ್ಲಿ ಹಿಂಗಾಗಿದೆ ಅನ್ಕೋತೀನಿ.
ನಾವು ಟೀ ಸ್ಟಾಲ್ ಮೇಲೇ ರೀ, ಬೇರೆ ಇನ್ಕಮ್ ಏನಿಲ್ಲ. ಮೊದಲು ಚೆನ್ನಾಗಿತ್ತು ನಮ್ಮ ಬಿಸ್ನೆಸ್. ಆಲ್ರೆಡಿ ನಾವು ಫಸ್ಟ್ ಫಸ್ಟ್ ವಿಡಿಯೋ ಮಾಡಿದಾಗ ನೋಡಿರ್ತೀವಿ ಅನ್ಸುತ್ತೆ.
ಹ್ಞೂ ಮೊದಲೆಲ್ಲ ಒಂದು ವರ್ಷ ಮೊದಲೆಲ್ಲ ಒಂದು ವರ್ಷದಿಂದ ಎಲ್ಲ Q and A Vlog ಅವಾಗೆಲ್ಲ ಮಾಡ್ತಿದ್ದೆ.
ನೀವು ಹೇಳ್ರಿ, ತಿಳಿಸಿ ಹೇಳ್ರಿ ಎಲ್ಲನೂ.
ಅವಾಗ ಬಂದಿರೋ ಪ್ರಶ್ನೆಗೆ ಅದಕ್ಕೆ ಮಾಡೀನಿ. ಆದರೆ ಈಗ ಎಲ್ರಿಗೆ ನಿಮ್ಗೆ ಅಷ್ಟೇ ಅಲ್ಲ, ಆಲ್ಮೋಸ್ಟ್ ಜನ ನಮ್ಗೆ ನಮ್ಮಲ್ಲಿ ನಮ್ಗೆ ಬರೋಂಥ ಪ್ರಶ್ನೆ ಅಂದ್ರೆ ಇದೇ ಬರೋದು. ಯಾರು ಹೇಳಿದ್ರೆ ಅದೇ ಹೇಳೋದು, ಟೀ ಸ್ಟಾಲ್ ಮೇಲೆ ಇಷ್ಟೆಲ್ಲ ಮಾಡ್ಕೊಂಡ್ರ, ಟೀ ಸ್ಟಾಲ್ ಮೇಲೆ ಇಷ್ಟೆಲ್ಲ ಮಾಡ್ಕೊಂಡ್ರ, ಬೇರೆ ಆಸ್ತಿ ಐತಾ ಅಂತೇಳೆಲ್ಲ ಕೇಳೋದು. ನಮ್ಮದು ಏನಾಯ್ತಂದ್ರೆ ಫಸ್ಟಿಗೆ ನಾವು ಮದುವೆ ಆದಾಗ ಈಗೇನೈತಲ್ರಿ ಇದು ಗಿರಾಕಿ ಏನೂ ಅಲ್ಲ, ಹಂಗಿತ್ತು ನಮ್ಮ ವ್ಯಾಪಾರ. ಆಟೋಮೆಟಿಕ್ ಯಾವುದಾಯ್ತು ಬಿಸ್ನೆಸ್ ಚಲೋ ನಡೀತದೆ.
ಅಂದರೆ ಲಾಕ್ಡೌನ್ಗಿಂತ ಮುಂಚೆ ರೀ
ಹಾಂ, ಲಾಕ್ಡೌನ್ಗಿಂತ ಮುಂಚೆ ಮದುವೆ ಆದಾಗ ನಾವು ಯಾವುದೇ ಆಯಿತು ಬಿಸ್ನೆಸ್ ಒಳಗೆ ಒಳ್ಳೆಯ ಇದು ಏನದು ಏನು ಗಿರಾಕಿ ಒಳ್ಳೆ ದುಡಿಮೆ ಇತ್ತಂದ್ರೆ ಬಿಸ್ನೆಸ್ ಮ್ಯಾ ಹ್ಞೂ ವ್ಯಾಪಾರ ಇತ್ತಂದ್ರೆ ಬಿಸ್ನೆಸ್ ಮ್ಯಾನ್ಗಳಿಗೆ ಸಿಕ್ಕಾಪಟ್ಟೆ ಬೇಗ ಬೇಗ ರೀಚ್ ಆಗ್ತಾರೆ ಅವ್ರು.
ಒಳ್ಳೆ ವ್ಯಾಪಾರ. ಬಿಸ್ನೆಸ್ ಮ್ಯಾನ್ಗಳಂದ್ರೆ ಆ ಥರ ಬಿಸ್ನೆಸ್ ಮ್ಯಾನ್ಗಳಲ್ಲಿ ವ್ಯಾಪಾರಿಗಳು ಒಳ್ಳೆ ವ್ಯಾಪಾರ.
ಯಾವುದು ವ್ಯಾಪಾರ ವ್ಯಾಪಾರ ಅಷ್ಟೇ ರೀ, ಯಾವುದು ಹತ್ತು ರೂಪಾಯ್ದು ವ್ಯಾಪಾರ ಮಾಡಲಿ, ಐದು ರೂಪಾಯ್ದು ವ್ಯಾಪಾರ ಮಾಡಲಿ, ಅದು ದುಡಿಮೆ ವ್ಯಾಪಾರ ಚಲೋ ಐತಂದ್ರೆ ಅವ್ರಿಗೆ ಏನದು ಬೇಗ ಮುಂದೆ ಬರ್ತಾರೆ ಅವ್ರ ಜೀವನದಾಗ ಅಂತ ಹೇಳ್ಬೋದು.
ಹ್ಞೂ
ಯಾಕಂದ್ರೆ ನಂದು ಪರ್ಸ್ನಲಿ ಪ್ರಾಕ್ಟಿಕಲ್ ಆಗಿರೋದು ನಾ ಹೇಳಾಕತ್ತೀನಿ. ಯಾ ಅದರಿಂದ ಚಲೋ ಇತ್ತು ನಮ್ಮ ಅಂಗಡಿ, ಭಾಳ ಭಾಳ ಚಲೋ ನಡೀತಿತ್ತು. ಹೆಚ್ಚು ಕಡಿಮೆ ನಾವು ಒಂದು ದಿನಕ್ಕೆ ಇಷ್ಟು ಇದನ್ನು ಏನು ಡೀಟೇಲಾಗಿ ಹೇಳ್ತೀವಿ, ಯಾರೂ ಹೇಳಲ್ಲ ಅನ್ಕೋತೀನಿ. ನಮ್ಗೆ ಅವಾಗೆಲ್ಲ ಒಂದು ದಿನಕ್ಕೆ ಏನಿಲ್ಲ ಅಂದರೆ ಎಷ್ಟು ದುಡಿತಿದ್ರಿ ನೀವು?
ಎರಡು ಮೂರು ಸಾವಿರ.
ಹಾಂ, ಒಂದು ದಿನಕ್ಕೆ ಎರಡರಿಂದ ಮೂರು ಸಾವಿರ ರೂಪಾಯಿ ಆರಾಮ್ ದುಡಿತಿದ್ರು. ಆ ಹ್ಞೂ ಐವತ್ತು ಲೀಟ್ರ್ ಹಾಲು, ಐವತ್ತು ಲೀಟ್ರ್ ಹಾಲಿನ ಚಹಾ ಮಾರ್ತಿದ್ರು.
ಅಂದರೆ ಐವತ್ತು ಲೀಟ್ರ್ ಹಾಲು ಖಾಲಿ ಮಾಡ್ತಿದ್ವಿ ರೀ ನಾನು. ಐವತ್ತು ಲೀಟ್ರ್ ಹಾಲಿನ ಚಹಾ ಮಾರ್ತಿದ್ವಿ ನಾವು. ಅಂದರೆ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ. ಆಮೇಲೆ ಹಂಗೆ ಒಳ್ಳೆ ವ್ಯಾಪಾರ ಕೇಳ್ಬೋದು, ಐವತ್ತು ಲೀಟ್ರ್ ಹಾಲು ಹೆಂಗೆ ಅಲ್ಲಿ ಖಾಲಿ ಆಗ್ತೈತೆ ಅಂತಂದ್ರೆ, ಇಲ್ಲಿ ನಮ್ಮ ಅಂಗಡಿ ನಾನು ಹೋಟೆಲ್ ಇರುತ್ತಲ್ಲ ರೀ ನಮ್ದು, ಅಲ್ಲಿ ಸುತ್ತಮುತ್ತ ಹತ್ತರಿಂದ ಹನ್ನೆರಡು ಹಾಸ್ಟೆಲ್ಗಳು ಅದಾವೆ ರೀ. ಎಲ್ಲ ಟೆಂತ್ ಮೇಲೆ ಇದಾರೆ, ಹತ್ತು ಪಿ ಯು ಸಿ ಟೆಂತ್ ಹೋಗೋರು. ಟೋಟಲ್ ಅವ್ರ ಎಜುಕೇಷನ್ದಾಗ ಹುಡುಗರು ಇರ್ತಾರಲ್ಲ ರೀ, ಅವರೆಲ್ಲ ಬರೋರು ಎರಡು ಮೂರು ಎರಡು ಮೂರು ಹತ್ತು ಬರೋರು ಟೀ ಕುಡಿಯೋಕೆ.
ಹ್ಞೂ
ಹಾಗಾಗಿ ಅವಾಗ ನನ್ಗೆ ಒಬ್ನಿಗೆ ಮಾಡ್ಕೊಳಕ್ಕೆ ಆಗ್ತಿಲ್ಲ ರೀ. ಇವ್ರ ತಮ್ಮ ಇದ್ದ, ಇವ್ರ ತಮ್ಮನ ಬಿಟ್ಟು ಬೇರೆ ಒಬ್ರು ನನ್ನ ಕೈ ಕೆಲಸದವ್ರು ಇದ್ದರು. ಮತ್ತು ಅವ್ರಿಗಿಬ್ರಿಗೂ ಪೇಮೆಂಟ್ ಮೇಂಟೈನ್ ಮಾಡಿಕೊಂಡು ಅಂಗಡಿ ಬಾಡಿಗೆ ಕಟ್ಕೊಂಡು, ಇವಳೊಬ್ಬಳೇ ಮನೆ ರಾಣಿ, ಇವಳು ಬಂದ ತಕ್ಷಣ ರಾತ್ರಿ ಲೆಕ್ಕ ಮಾಡೋದು ಹಿಂಗಿತ್ತು. ಭಾಳ ಚಲೋ ಐತ್ರಿ ಅವಾಗ ಲಾಕ್ಡೌನ್ಗಿಂತ ಮುಂಚೆ.
ದುಡಿಮೆ ಭಾಳ ಚಲೋ ಐತಿ.
ಈಗಾದ್ರೆ ಅರ್ಧದಂಗೆ ಗಿರ್ದಾನಿಲ್ಲ, ಅರ್ಧ ಗಿರ್ದ ಅಂತೀವಿ ನಾವು. ಅಂದ್ರೆ ಅವಾಗಿನ ತರ್ಟಿ ಪರ್ಸೆಂಟ್ ಬಿಸ್ನೆಸ್ಸೇ ಇಲ್ಲ.
ಹ್ಞೂ
ಅಂದ್ರೆ ನಂಗೆ ನಂಗೆ ಐನೂರು ರೂಪಾಯಿ
ಅಂದ್ರೆ ಕಾಲು ಭಾಗ ಹೋಗ್ಬಿಟ್ಟೈತಿ, ಮುಕ್ ಮುಕ್ಕಾಲು ಭಾಗ ಹೋಗೈತಿ, ಕಾಲು ಭಾಗ ಅಷ್ಟ ಐತ್ರಿ ಈಗ.
ಹ್ಞೂ
ಅವಾಗಿನ ದುಡಿಮೆ ಒಳಗೆ ಕಾಲು ಭಾಗ ಇರೋದು ಈಗ.
ಡೈಲಿ ಐದಾರು ರೂಪಾಯಿ ಉಳ್ಸೋಕ್ಕೂ ಆಗ್ತಿಲ್ಲ ರೀ ನನಗೆ, ಅಷ್ಟು ಐತಿ.
ಹಾಂ
ಹಂಗೆ ಒಂದೇ ಸಲ ಈ ಥರ ಕಾರಣ ಈ ಥರ ಕಷ್ಟ ಯಾಕೆ ಬಂತಂತಂದ್ರೆ, ಲಾಕ್ಡೌನ್ ಆತಲ್ಲ. ಲಾಕ್ಡೌನ್ ಆದಮೇಲೆ ಎಲ್ಲರಿಗೂ ಎಲ್ಲ ನಮ್ದೊಂದೇ ಬಿಸ್ನೆಸ್ ಅಲ್ಲ, ಎಲ್ಲ ಬಿಸ್ನೆಸ್ ಒಳಗಲ್ಲೂ ದರ ಏರಿಕೆ ಆತಲ್ಲ ರೀ, ಬೆಲೆ ಜಾಸ್ತಿ ಆಯಿತು. ಅದರಿಂದ ಆಮೇಲೆ ನನಗೆ ನನಗೆ ಮೇನ್ ಹೊಡ್ತ ಕುಂತಿದ್ದು ಎಲ್ಲ ಹಾಸ್ಟೆಲ್ನಾಗ ಮೆನು ಚೇಂಜ್ ಮಾಡಿದ್ರು.
ಹ್ಞೂ ಅಲ್ಲೆಲ್ಲ ಚಹಾ ಕೊಡಾಕತ್ತಿದ್ರಿ.
ಅವಾಗ ಟೀ ಎಲ್ಲ ಕೊಡ್ತಿರ್ಲಿಲ್ಲ ರೀ, ಅಲ್ಲಲ್ಲಿ ಎರಡು ಟೈಮ್ ಟೀ ಕೊಡತ್ತಾರೆ ಈಗ. ಈಗ ಎಲ್ಲ ರೊಕ್ಕ ಉಳ್ಸಕ್ಕೆ ನೋಡ್ತಾರೆ ದುಬಾರಿ ದುನಿಯಾದೊಳಗೆ. ಹಾಗಾಗಿ ಸ್ವಲ್ಪ ಹೊಡ್ತ ಸ್ವಲ್ಪ ಅನ್ನೋಕ್ಕಿಂತ ಪೂರ್ತಿ ಹೊಡ್ತನ ಕೂತ್ಕೊಂತ. ಆಮೇಲೆ ಮತ್ತು ಈಗೆಲ್ಲ ಭಾಳ ಚೆನ್ನಾಗ್ಯಾರ, ಹತ್ತು ರೂಪಾಯಿ ಹಾಲಿನ ಪ್ಯಾಕೆಟ್ ಒಯ್ದು ಮನ್ಯಾಗ ಮಾಡ್ಕೊಂಡು ನಾಲ್ಕು ಮಂದಿ ಕುಡಿತಾರೆ ಅಂಥೇಳಿ. ಅವಾಗ ಎರಡು ಕುಡಿಯೋರು ಈಗ, ಅವಾಗ ನಾಲ್ಕು ಕುಡಿಯೋರು ಈಗ.
ಹ್ಞೂ ಅವಾಗ ನಾಲ್ಕು ನಾಲ್ಕು ಚಹಾ ಕುಡಿಯೋರು, ಈಗ ಒಂದು ಚಹಾ ಕುಡಿಯೋಕನ ಹಿಂದೆ ಮುಂದೆ ಮಾಡ್ತಾರೆ, ಮನೆ ತೊಗೊಂಡು ಹೋಗಿ ಕುಡಿತಾರ.
ಏನು
ಹಾಂ, ಅದು ಅವ್ರು ಈ ಥರ ಇರುತ್ತೆ ಬಿಸ್ನೆಸ್ ಮ್ಯಾನ್ಗಳಿಗೆ, ಯಾವ್ದೋ ವ್ಯಾಪಾರ ಮಾಡೋರಿಗೆ.
ನಂದು ಹಿಂಗೆ ಹೇಳಿದ್ರೆ ಅದು ಅವ್ರಿಗೆ ಅರ್ಪಿತ ಅಕ್ಕವ್ರಿಗೆ ಅವ್ರ ಅವ್ರಿಗೆ ಅಕ್ಕರ್ ಹೇಳತ್ತೀನಿ, ನಂದು ಈ ಥರ ಬಿಸ್ನೆಸ್ ಇದ್ರೆ ಅವಾಗ. ಹಾಗಾಗಿ ನಂಗೆ ಅವಾಗ ಮೂರ್ನಾಲ್ಕು ವರ್ಷ ನಂಗೆ ದುಡ್ಡು ಭಾಳ ಉಳಿತಾಯ ಇತ್ತು, ಖರ್ಚು ಕಡಿಮೆ ಇತ್ತು ಅವಾಗ, ಮಕ್ಳು ಇರಲಿಲ್ಲ ರೀ, ಇವಳೊಬ್ಬಳೇ ನಾನು ಇಬ್ಬರು ಅಷ್ಟೇ. ಈಗ ನೋಡಿರಿ ಮತ್ತು ಮಕ್ಕಳಾದ್ಮೇಲೆ ಗೊತ್ತಾಯ್ತಲ್ಲ ರೀ, ಡಿಲಿವರಿ ಅದು ಇದು ದವಾಖಾನೆ ಹಾಗೆ ಅನ್ಕೊಂತ ಅನ್ಕೊಂತ ಆಮೇಲೆ ನಾನು ಕರೆಕ್ಟಾಗಿ ಒಂದು ಒಂದು ತಿಂಗ್ಳ್ದಾಗ ಒಂದು ರಜೆನ ಆಗ್ತಿದ್ದಿಲ್ಲ ರೀ, ಒಂದು ಸೂಟಿ ಮಾಡ್ತಿದ್ದಿಲ್ಲ ನಾನು ಅಂಗಡಿಗೆ. ಕಂಟಿನ್ಯೂ ಮೂವತ್ತು ದಿವಸ ಚಾಲು ಇರೋದು. ಈಗ ಒಂದು ತಿಂಗ್ಳ್ದಾಗ ಮೂರು ನಾಲ್ಕು ಸೂಟಿ ಆಗ್ತಾವೆ, ಒಂದು ಸಲ ಹೇಳಕ್ಕೆ ಬರೋಂಗಿಲ್ಲ. ಈ ಥರ ಐತ್ರಿ
ಈಗ ಅವಾಗ ಬೇರೆ ರೀ, ಈಗ ಬೇರೆ. ಅಂದ್ರೆ ಮಕ್ಕಳಿಲ್ಲ ಅವಾಗೇನು ಖರ್ಚಿಲ್ಲ ಅನ್ನೋಕ್ಕಿನ್ನ ಆ ಆ ಥರ ಏನೂ ಬರೋದೇ ಇಲ್ಲ ಅಲ್ಲಿ. ಯಾಕಂದ್ರೆ ನಾವು ನಾವು ಮದುವೆ ಆಗಿ ಫಸ್ಟು ಒಂದು ವರ್ಷಕ್ಕೆ ಮನ್ವಿತ್ ಹುಟ್ಟಿರೋದು, ಒಂದು ವರ್ಷ ಅಷ್ಟೇ ರೀ ಖರ್ಚಿಲ್ಲ ಅನ್ನೋದು. ಆಮೇಲೆ ಮಗು ಆದ್ಮೇಲೆ ಆಯಿತು ಖರ್ಚು ಇದ್ದೇ ಇರುತ್ತೆ. ದುಡಿಮೆ ಮೇನ್ ಇಂಪಾರ್ಟೆಂಟ್ ಆಗೋದು ದುಡಿಮೆ ರೀ.
ದುಡಿಮೆ.
ಹಾಗಾಗಿ ಅವಾಗೆಲ್ಲ ಆ ಥರ ಒಳ್ಳೆಯ ದುಡಿಮೆ ಇತ್ತು, ದುಡ್ಡೆಲ್ಲ.
ಅದು ಹುಮ್ಮಸ್ ದುಡಿಮೆ ಇರ್ತಲ್ಲ, ಹುಮ್ಮಸ್ ಬರ್ತಿತ್ತು. ಈಗ ದುಡಿಮೆ ಏನು ಬಿಡಪ್ಪ ಅಂತ ವಿಚಾರ ಬಂದ್ಬಿಡ್ತು.
ಹ್ಞೂ ಹ್ಞೂ ಅಷ್ಟೊಳ್ಳೆ ದುಡಿಮೆ ಐತಂತ ದುಡಿಯೋದು ದುಡಿಯೋದು ಮಾಡ್ತಿದ್ರು ಅವರು. ಅದನ್ನು ಹೆಂಗೆ
ಆಮೇಲೆ ನಮ್ಗೆ ಒಂದು ವೇಯಿಂದನೂ ಎಲ್ಲಿಂದನೂ ನಮ್ಗೆ ಬೇರೆ ಇನ್ಕಮ್ ಇಲ್ಲ ರೀ ಇದರಿಂದನ. ಈಗ ಮೇಡಮ್ ಅವ್ರ ಆಶೀರ್ವಾದದಿಂದ ಒಂದು ವರ್ಷ ದೇಡ್ ವರ್ಷ ಅದು ದೇಡ್ ವರ್ಷ ಅಂದ್ರೆ ಒಂದೂವರೆ ವರ್ಷ ಆಗಿ ಬಂತು. ಸ್ವಲ್ಪ ಎಲೆಗೆ ಸುಣ್ಣ ಊಟಕ್ಕೆ ಉಪ್ಪಿನ ಅನ್ನಂಗೆ ಅವ್ರದ್ದು ಸ್ವಲ್ಪ ಹೆಲ್ಪ್ ಆಗತೈತೆ ರೀ. ಅದನ್ನು ಮಾತ್ರ ಹೆಮ್ಮೆಯಿಂದ ಹೇಳ್ತೀನಿ. ಅವಳು ಭಾಳ ರಿಸ್ಕ್ ತೊಗೊಂಡು ಮಾಡ್ತಾಳೆ ಯೂಟ್ಯೂಬಲ್ಲಿ ನೋಡ್ತಿರಲ್ಲ, ಎಂತೆಂಥ ಕಮೆಂಟ್ಗಳನ್ನ ಅವ್ರದ್ದು ಕೇಳಿಕೊಂಡು ಮತ್ತು ಮನೆ ಸಂಸಾರ ನಡೆಸ್ಕೊಂಡು ಎರಡು ಮಕ್ಳು ನಡೆಸ್ಕೊಂಡು ಈಗ ಬೈಸ್ಕೊಂಡು ಹ್ಞೂ ಹೊಡೆಸ್ಕೊಂಡು ಹ್ಞೂ
ನಂಗೆ ನನ್ನ ಗಂಡನ ಜೊತೆ ಬೈಸ್ಕೊಂಡು ಒಂದೊಂದು ಸರಿ ಹೊಡೆಸ್ಕೊಂಡು ವಿಡಿಯೋ ಮಾಡೋದು ಮಾತ್ರ ಬಿಡಲ್ಲ ನನ್ನ ಹೆಂಡ್ತಿ ಅಂತಾರೆ ಅವರು. ಕರೆನ ಐತ್ರಿ, ಅದೇನು ಸುಳ್ಳಲ್ಲ. ನಾವು ಒಂದೇನೋ ಮಾಡಾಕತ್ತೀನಿ ಅಂದ್ರೆ ನಾನು ಯಾವ ಕಾರಣಕ್ಕೂ ಕ್ವಿಟ್ ಮಾಡೋದಿಲ್ಲ, ಅದನ್ನ ಚಾನ್ಸೇ ಇಲ್ಲ, ಮಾಡೋದಿಲ್ಲ.
ನೋಡಿರಿ ಸಿಸ್ಟರ್, ನಮ್ಮ ಕಡೆಯಿಂದ ಹೇಳ್ತೀನಿ, ಎಲ್ಲೆಲ್ಲೆಲ್ಲೂ ಎಲ್ಲಿಂದ ನಯ ಪೈಸೆ ಯಾವ ಕಡೆಯಿಂದ ಬರೋದಂತೂ ಇಲ್ಲರಿ. ಏನು ಕಿತ್ಕೊಂಡು ಹೋಗೋದೈತಿ ಕಿತ್ಕೊಂಡು ಹೋಗೋರು ಅದಾರ ಬಿಟ್ರೆ ಎಲ್ಲಿಂದ ಇಲ್ಲರಿ. ನಮ್ಮದು ಓನ್ಲಿ ನನ್ನ ಚಾ ಅಂಗಡಿಯಿಂದ ನಾನು ಅಷ್ಟೆಲ್ಲ ಮನೆಯಿಂದ ಮನೆ ಮತ್ತು ಬಂಗಾರ ತೊಗೊಳಕ್ಕೆ ಸಾಧ್ಯ ಆಯ್ತು.
ಅದ ಚಹಾ ಅಂಗಡಿಯಿಂದನೂ ಇಷ್ಟೆಲ್ಲ ಆಗಿತ್ತು. ಮತ್ತು ಮನ್ ಮತ್ತು ಮನೆ ತೊಗೊಂಡಿದ್ದು ಬಂಗಾರ ಅಂತ ಅವಾಗ ಇಷ್ಟಿಷ್ಟಿಷ್ಟು ಅಂತ ಕೂಡಿಡ್ತಿದ್ವಿ. ಅದನ್ನು ವರ್ಷ ಅನ್ನತ್ತೆ ಒಂದು ಇಂಥದ್ದು ಬಂಗಾರ ಅಂತ ತೊಗೋತಿದ್ರು. ಯಾಕಂದ್ರೆ ದುಡಿಮೆ ಹಂಗಿತ್ತು, ತೊಗೊಂಡು ತಂದು ಕೊಡ್ತಿದ್ರು. ಮನಿದು ಏನು ಮಾಡಿದ್ವಿ, ಮನೆ ಇದಕ್ಕೆ ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಮಾಡಿ ಆ ಥರ ಸೇವ್ ಮಾಡಿದ್ವಿ. ಅದನ್ನ ನೆಕ್ಸ್ಟ್ ಒಂದು ವಿಡಿಯೋದಾಗ ಹೇಳ್ತೀನಿ. ಮನೆ ಬಗ್ಗೆ ಕೆಲವೊಂದು ಅದ್ರ ಬಗ್ಗೆ ಸಪ್ರೇಟ್ ಅದ್ರ ಬಗ್ಗೆ ಮಾಡ್ತೀನಿ ರೀ.
ಮಾಡ್ತಿ
ಇನ್ನೊಂದು ಸ್ವಲ್ಪ ಇನ್ನೊಂದು ವಾರ ತಗೋಲಿ. ಮನೆ ಬಗ್ಗೆ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡತ್ತಾರೆ ಕೆಲವೊಂದು ವಿಷಯನ, ಅದನ್ನ ಹೇಳ್ತೀನಂತೆ. ನೆಕ್ಸ್ಟ್ ಬಂದು ಯೂಟ್ಯೂಬ್ ಯಾಕೆ ಮಾಡಿದ್ರಿ ನೀವು ಅಂತ ಕೃಷ್ಣ ಕೃಷ್ಣನವರು ಕೇಳ್ಯಾರ. ಯೂಟ್ಯೂಬ್ ಮಾಡೋಕೆ ಏನಿಲ್ಲ ರೀ, ನನ್ನ ಗಂಡ ಒಬ್ಬರ ದುಡಿತಿದ್ರಲ್ಲ, ಲಾಕ್ಡೌನ್ ಆದಾಗಿಂದ ಇದನ್ನ ಈ ದುಡಿಮೆ ಭಾಳ ಹೊಡೆತ್ಕೊತು. ಮನೆಗೆ ಇದ್ಕೊಂಡು ನಾನು ಏನಾದರೂ ಮಾಡೋಣ, ಹೊರಗಡೆ ಹೋಗೋ ಮಕ್ಳು ಇಬ್ಬರು ಸಣ್ಣವರಿದ್ದರು, ಏನಾದರೂ ಮಾಡಬೇಕಲ್ಲ ಅಂದ್ಕೊಂಡು ಮಾಮೂಲಿ ಎಲ್ಲ ಹೆಣ್ಮಕ್ಳಿಗೆ ಏನು ತಲೆಗೆ ಯೋಚನೆ ಬರ್ತೈತಲ್ರಿ, ನನಗೆ ಅದೇ ಯೋಚನೆ ಬಂತು. ಒಟ್ನಲ್ಲಿ ಒಂದಿಷ್ಟು ಎಷ್ಟ ಅಲ್ಲಿ ಒಂದು ಮನೆ ಖರ್ಚಿಗೆ ಆದರೂ ನಾನು ಏನಾದರೂ ಮಾಡಬೇಕು, ಒಬ್ರಿಗಿಂತ ಇಬ್ಬರು ದುಡಿಮೆ ಭಾಳ ಇದು ಸಹಾಯ ಆಗುತ್ತೆ, ಒಬ್ರದ್ದು ಖರ್ಚಾದ್ರೆ ಒಬ್ಬರದ್ದು ಸೇವ್ ಮಾಡ್ಬೋದು ಅಂತ ಹಿಂಗೆ ಯೋಚನೆ ಬಂದು, ಆಮೇಲೆ ನಮ್ಮ ಲೈಫ್ ಸ್ಟೈಲ್ ಹೇಳಿದ್ನಲ್ಲ, ಸುವರ್ಣ ಸ್ಪಷ್ಟ ಹೇಳಿದ್ನಲ್ಲ, ಸೇಮ್ ಅದೇ ನಮ್ಮ ಲೈಫ್ ಸ್ಟೈಲ್ ಜನಗಳಿಗೆ ರೀಚ್ ಆಗ್ಬೋದೇನೋ ಅಂದ್ಕೊಂಡು ನಾನು ಹಾಗೆ ಒಂದು ಅಂದಾಜು ಮೇಲೆ ನಾನು ಅದ್ರ ಇಷ್ಟು ಬೇಗ ನಾನು ದುಡಿತೀನಿ ಅದರಿಂದ ಅಂದ್ಕೊಂಡಿರಲಿಲ್ಲ. ಹಂಗೆ ಮಾಮೂಲಿ ಹಂಗೆ ಚಾಲು ಮಾಡಂಗೆ ಮಾಡಿದೆ. ಅದು ಜನಗಳಿಗೆ ನಿಮಗೆಲ್ಲ ಇಷ್ಟ ಆಯಿತು.
ಟ್ರೈ ಮಾಡ ಅಂತ ಮಾಡಿದ್ರೆ ಅದು ದೇವ್ರ ಪುಣ್ಯದಿಂದ ಕೈ ಹಿಡೀತು.
ಆ ನಿಜ ಅದನ್ನ ಯಾವುದೇ ಅತಿ ಹೋಪ್ಸ್ ಯಾವುದೇ ಇಟ್ಕೊಂಡಿದ್ದಿಲ್ಲ ರೀ ನಾನು. ಯೂಟ್ಯೂಬಲ್ಲಿ ನಾನು ಸಕ್ಸಸ್ ಕಾಣ್ತೀನಿ, ಸಕ್ಸಸ್ಫುಲ್ ಯೂಟ್ಯೂಬರ್ ಆಕ್ಕೀನಿ ನಾನು, ಈ ಥರ ನನ್ನ ನನ್ನ ಗಂಡಗೆ ಅದರಿಂದ ದುಡಿದು ನಾನು ಇದು ಹೆಲ್ಪ್ ಆಗ್ತೀನಿ ಅಂತ ಕನ್ಸು ಮನಸ್ಸಿನೆಲ್ಲ ಅಂದ್ಕೊಂಡಿದ್ದಿಲ್ಲ ನಾನು.
ಪ್ರಯತ್ನ ಮಾಡೋಣ ಅಂತ.
ಅದು ಗೊತ್ತಿಲ್ಲ.
ಆಮೇಲೆ ಟಿ ವ್ಯಾಗ ಬರ್ತೀನಿ,
ಟಿವ್ಯಾಗ ಬರೋದೇನು ಬಿಡ್ರಿ, ಒಬ್ಬರೇ ಹೋಗೇ ಹೋಕ್ಕಾರ. ಅದು ಯೂಟ್ಯೂಬಲ್ಲಿ ಅರ್ನಿಂಗ್ ಮಾಡೋದು ಭಾಳ ಕಷ್ಟ ಐತಿ.
ಟಿ ವ್ಯಾಗ ಬರೋಕೆ ಯೂಟ್ಯೂಬ್ನ ಆತು, ಯೂಟ್ಯೂಬಿಂದ ಮಾತ್ರ ಸಾಧ್ಯ ಐತಿಲ್ಲ ಅಂದ್ರೆ.
ಹಾಂ, ಯೂಟ್ಯೂಬಿಂದ ನಾವು ಟಿವ್ಯಾಗ ಬರೋದು
ಈಗೆಲ್ಲ ನೋಡಿ ಎಲ್ಲರನ್ನ ಆರ್ ಚಾರ್ಜ್ ಯೂಟ್ಯೂಬರ್ನ ಕರೆ ಆಗತ್ತಾರೆ ಸುವರ್ಣ ಸೂಪರ್ ಸ್ಟಾರ್ ನೋಡತ್ತಲ್ಲ ರೀಸೆಂಟಾಗಿ.
ಆಲ್ಮೋಸ್ಟ್ ಕರೀತಾರೆ.
ಹ್ಞೂ
ಹಾಗಾಗಿ ಅದು ಮಾಡಿದ್ರಿ ಯೂಟ್ಯೂಬ್ನ, ಇವ್ರಿಗೆ ಸ್ವಲ್ಪ ಏನಾದರೂ ಹೆಲ್ಪ್ ಮಾಡಬೇಕು ಅಂತೇಳಿ. ಇನ್ನೊಂದು ಏನು ಅನ್ಸ್ತೈತಿ ಗೊತ್ತ ನಂಗೆ, ನಿಜ ನಂದು ಒಬ್ಬ ಮನ್ಸ್ನಾಗಿರೋ ಒಂದು ಮಾತು ಹೇಳ್ಬಿಡ್ತೀನಿ ಯೂಟ್ಯೂಬ್ ಮಾಡಕ್ಕೆ ಮೇನ್ ಇನ್ನೊಂದು ಕಾರಣ. ಈಗ ಬೇರೆ ಬೇರೆ ಎಲ್ಲ ಲಾಗರ್ಸ್ ನೋಡ್ತಿದ್ನಲ್ಲ, ಅವ್ರ ಮನ್ಯಾಗ ಅವ್ರ ಗ ಮಕ್ಕಳದು ಗಂಡಂದು ಯಾರ್ದಾರು ಬರ್ಡೇದಾಗ ಸಾವಿರಾರು ನೂರಾರು ಜನ ವಿಶ್ ಮಾಡಿರ್ತಿದ್ರಲ್ಲ, ಹಂಗತೆ ನನ್ನ ಮಕ್ಕಳಿಗೆ ಸಾವಿರ ಒಂದು ಸಾವಿರ ಜನ ನೂರಾರು ಜನ ವಿಶ್ ಮಾಡಬೇಕು ಅನ್ನೋದು ಭಾಳ ಇರ್ತಿತ್ತು ರೀ. ಹಂಗಾಗಿ ನಾವು ಈ ಥರ ಮಾಡಿದ್ದು ಸಾಧ್ಯ ಐತಿ, ಎಲ್ಲ ಜನ ವ್ಯೂವರ್ಸ್ ಎಲ್ಲ ವಿಶ್ ಮಾಡ್ತಾರೆ, ನಮ್ದು ಯಾವಾಗ ಹಂಗೆ ಆಗ್ಬೇಕು ಮಾಡಿ ಚಂದ ಇರ್ತೈತಲ್ಲ, ಅಷ್ಟು ಜನ ವಿಶು ಅಂದ್ರೆ ಆಶೀರ್ವಾದ ಮಾಡ್ತಾರೆ, ಹಾರೈಸ್ತಾರೆ ಬರ್ತಡೇಗೆ ನನ್ನ ಮಕ್ಕಳಿಗೆ ಅಂತ ಹಿಂಗಿತ್ತು. ಅದು ಆ ಕರೆನ ಹಂಗಾಯ್ತು. ನಾನು ಕೂಡ ಆಲ್ಮೋಸ್ಟ್ ಏನು ಮನ್ಸಿನಾಗ ಅನ್ಕೋತೀನಿ ಅವ್ನು ಮಾಡೋವರೆಗೂ ಬಿಡಲ್ಲ ರೀ ನಾನು, ಯಾವುದು ಬಿಟ್ಕೊಟ್ಟಿಲ್ಲ ಸರಳ. ಇದು ಯೂಟ್ಯೂಬ್ ಮಾಡೋ ಕಾರಣ ಮೇನ್ ಇವು ಇದು ರೀ. ನೆಕ್ಸ್ಟು ಶ್ರದ್ಧಾ ಸಿಸ್ಟರ್ ಕಮೆಂಟ್ ಮಾಡ್ಯಾರ, ಪ್ರಶ್ನೆ ಮಾಡ್ಯಾರ, ನಿಮ್ಮಿಬ್ಬರಲ್ಲಿ ರೊಮ್ಯಾಂಟಿಕ್ ಯಾರು ಮತ್ತು ನಿಮ್ಮ ಫೇವ್ರೇಟ್ ಪ್ಲೇಸ್ ಯಾವುದು ಅಂತೇಳಿ. ನಮ್ಮಿಬ್ರು ರೊಮ್ಯಾ ನಾವು ಎರಡು ಹಂಗೆ ಇದೇವೆ, ಸೇಮ್ ಅದೀವಿ. ರೊಮ್ಯಾಂಟಿಕ್ ಹೌದಂತಲೇ ಹೇಳ್ಬೋದು, ಇಲ್ಲ ಅಂತಲೇ ಹೇಳ್ಬೋದು. ಹಂಗೆ ಯಾರೊಬ್ರು ಮುಂದೆ ಅನ್ನಂಗಿಲ್ಲ. ಸ್ವಲ್ಪ ಹಂಗೆ ಹೇಳ್ಬೇಕಂತೇಳಿ ಹೇಳೋದಾದ್ರೆ ಸ್ವಲ್ಪ ಇವರೇ ಅಂತ ಹೇಳ್ಬೋದು.
ಹ್ಞೂ
ಫೇವ್ರೆಟ್ ಪ್ಲೇಸ್ ಫೇವ್ರೆಟ್ ಪ್ಲೇಸ್ ಅನ್ನಕ ನಂದಂತೂ ಒಂದು ಐತ್ರ, ಅವ್ರಿಗೆ ಇದುವರೆಗೆ ಹೇಳೇ ಇಲ್ಲ. ನಾನು ನಿಮ್ಮ ಮುಂದೆ ಹೇಳಾಕತ್ತೀನಿ, ಅವರು ಅವ್ರ ಮುಂದೆ ಹೇಳ್ಕೊಂಡಿಲ್ಲ.
ನೀವೇ ಕರ್ಕೊಂಡವ್ರಿ,
ಯಾಕಂದ್ರೆ ಅವರೆಲ್ಲ ಕರ್ಕೊಂಡು ಹೋಗೋದಿಲ್ಲ ಮೇನಾಗಿ, ಹೇಳ್ಕೊಂಡೇನು ಪ್ರಯೋಜನ ಐತಿ ಅಂತೇಳಿ ಹೇಳೋದಿಲ್ಲ. ಇನ್ನು
ಎಲ್ಲೆಲ್ಲ ಕರ್ಕೊಂಡ್ ತಿರ್ಗಾಡಿ ಬಂದೀನಿ, ಎಲ್ಲಿ ಕರ್ಕೊಂಡು ಹೋಗಲ್ಲ ಹೆಣ್ಣು ಮಕ್ಕಳ.
ಈಗ ಎಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ಯಾರ? ಕರ್ಕೊಂಡು ಹೋದ್ರೆ ಅವ್ರು ಲಾಕ್ಸ್ ಇರ್ತಿದ್ವಲ್ಲ, ಲಾಕ್ಸ್ ಇರ್ತಿದ್ವಿಲ್ಲ, ಇಂಥಲ್ಲಿ ಹೋದ್ವಿ ನೋಡ್ರಿ, ನನ್ನ ಗಂಡ ಇಂಥಲ್ಲಿ ಕರ್ಕೊಂಡು ಹೋದ್ ನಾನು ಅಂತ ವಿಡಿಯೋ ಮಾಡ್ತಿದ್ನಿಲ್ಲ. ಎಲ್ಲಿ ಕರ್ಕೊಂಡು ಹೋಗಿ? ತಿರುಪತಿ ತಿರುಪತಿ ಒಂದು ಬಿಟ್ರೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ ರೀ.
ಇಲ್ಲಪ್ಪ, ಎಲ್ಲಿ ಕರ್ಕೊಂಡು ಹೋಗಿಲ್ಲ.
ಅದು ದೇವ್ರ ದರ್ಶನ ಹೋಗಿ ಬಂದಾರಷ್ಟ, ಏನು ಅಕ್ಕಪಕ್ಕದ ಒಂದು ಪ್ಲೇಸ್ ನೋಡಲಿಲ್ಲ.
ಒಬ್ಬೊಬ್ರು ಹೇಳ್ರಿ, ಒಬ್ರು ಇನ್ನೂ ಮದುವೆ ಹತ್ತೆರಡು ವರ್ಷ ಆಗಿರ್ತೈತಿ, ಮನೆ ದೇವ್ರಿಗೆ ಸತ ಕರ್ಕೊಂಡು ಹೋಗಿರಂಗಿಲ್ಲ.
ಅದು ಆಗಿನ ಕಾಲ.
ಆಗಿನ ಕಾಲ ಅಲ್ಲ, ಅವ್ರೇನು ಅವಾಗ ಹಂಗಂದ್ರೆ
ಈಗಿನ ಕಾಲ ಮದುವೆ ಮದುವೆ ಆದ ಕೂಡಲೇ ಹನಿಮೂನ್ ಅಂತೇಳಿ, ಮತ್ತು ಪ್ರೀ ವೆಡ್ಡಿಂಗ್ ಶೂಟ್ ಅಂತೇಳಿ ಎಲ್ಲೆಲ್ಲ ಕಡೆ ಸುತ್ತಾಡ್ತಾರೆ, ಏನೆಲ್ಲ ಮಾಡ್ತಾರೆ ಸುಮ್ಮನೆ.
ನಿಮ್ಮ ಅಪ್ಪ ಹಿಂದೆ ಇಷ್ಟು ಕೊಟ್ಟು ಕಳ್ಸಿಲ್ಲ ನನಗೆ, ನನ್ನ ಕೈಲಿ ಏನು ಸಾಧ್ಯನೋ ಅದನ್ನು ಮಾಡೀನಿ.
ನಮ್ಮಪ್ಪ ಇಷ್ಟು ಕೊಟ್ಟು ಕಳ್ಸತ್ತ ನನ್ನ, ನಾ ಹಂಗೆ ನನ್ನ ಗಂಡನ ಯಾವುದೋ ಆಗದೆ ಇರೋದು ಏನು ಕೇಳಕ್ಕೆ ಹೋಗಿಲ್ಲ, ಜಸ್ಟ್ ಅಲ್ಲಿ ಕೇಳಿದ್ರಂತ ಹೇಳಕತ್ತೀನಿ.
ಏ ಈಗ ಕರ್ಕೊಂಡು ಹೋಗ್ಬೇಕಂದ್ರೆ ಮತ್ತೆ ಹಿಂದೆ ಹಿಂದೆ ಲಗ್ನ ಆಗಿ ಬರ್ರಿ, ಹಿಂದೆ ಡೆಲಿವರಿ ಮಾಡ್ಕೊಂಡ್ರಿ, ಡೆಲಿವರಿ ಆದ ತಕ್ಷಣ ಮಕ್ಕಳು ಕುಯ್ಯ ಮೇಲೆ ತೊಗೊಂಡು ಎಲ್ಲಿ ಹೋಗ್ಬೇಕು ರೀ? ಅಷ್ಟು ಅಷ್ಟು ಕಷ್ಟಪಟ್ಟು ತಿರುಪತಿಗಾರ ಹೋಗಿ ಬಂದ್ವಿ, ಮನೆ ದೇವ್ರಿಗೆ ಹೋಗಿ ಬಂದ್ವಿ, ಎಲ್ಲ ಮುಟ್ಕೊ ಬಂದ್ವಿ.
ಹ್ಞೂ
ಮತ್ತು ಬಂದು ಬೆಂಗಳೂರಿಗೆ ಹೋಗಿ ಬಂದಿಲ್ಲ, ಮತ್ತಿನ್ನೇನು ಕೆಲವೊಬ್ರು ಅಲ್ಲೇ ಮನೆದವ್ರು ಹೋಗಿ ನನಗೆ ಗೊತ್ತಿದ್ದೆ ಎಷ್ಟೋ ಜನಗಳು ನೋಡೀನಿ, ಅವ್ರವ್ರದ್ದು ಪಾಪ ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಹಂಗೆ ಇರ್ತಾರೆ.
ಹೌದೌದು. ಹಂಗನ್ನ ಯಾಕೆ ಇದು ಇದನ್ನು ನೀನ ಹೇಳಿದಿ, ಅದನ್ನು ನೀನ ಹೇಳ್ಬಿಡು.
ಹ್ಞೂ
ನಾನು ನಿಂಗೆ ಯಾವ್ದಕ್ಕೆ ಏನು ಒತ್ತಡ ಹಾಕ್ತೀನಿ ನಾನು, ಮತ್ತೆ ನಂಗೆ ಕಮೆಂಟ್ ಬರ್ತಲ್ಲಿ.
ಜಗ್ಗು ಒತ್ತಡ ಆಗ್ತಾಳ್ರಿ.
ಹ್ಞೂ, ಅಲ್ಲಿ ಕರ್ಕೊಂಡು ಹೋಗಿ ಇಲ್ಲಿ ಕರ್ಕೊಂಡು ಹೋಗಿ ಅದನ್ನ ಕೊಡ್ಸಿ ಇದನ್ನ ಕೊಡ್ಸಂತೀನಿ ಏನ?
ಹ್ಞೂ ನಾ ಕೆಲವ್ರ ಮುಂದೆ ಕರ್ಕೊಂಡು ಹೋಗ್ಬಿಡ್ತೀನಲ್ಲ.
ಓ ಭಾರಿ ಜಾಸ್ತಿ ಆಯ್ತು ಇಲ್ಲಿ ಇದು.
ಹ್ಞೂ ಹೇಳಿ ಮತ್ತೆ ನೆಕ್ಸ್ಟ್ ಪ್ರಶ್ನೆಗೆ ಬಾ.
ನೆಕ್ಸ್ಟ್ ಸ್ನೇಹಿತರೆ,
ನಿಮ್ಮ ಫೇವ್ರೇಟ್ ಪ್ಲೇಸ್ ಹೇಳಲ್ಲ, ನಿನ್ನ ಫೇವ್ರೇಟ್ ಪ್ಲೇಸ್?
ನಂಗೆ ಭಾಳ ಅಂದ್ರೆ
ಗಂಡನ ಮನೆ.
ಆಯ್ತು ಹಳೆ ಕಂಡ.
ಗಂಡನ ಮನೆ ಯಾಕಂತ ಅವ್ರ ಮನೆ ಹೋಗಲ್ಲ ಅಂತ ಹೇಳ್ರಿ ಹೋಗಂತಂದ್ರೆ ಹಾಗಾಗಿ.
ಹಾಂ, ಫೇವ್ರೇಟ್ ಪ್ಲೇಸ್. ಹಾಂ ಹೌದ್ರಿ, ನನ್ನ ಗಂಡನ ಮನೇನ.
ಹ್ಞೂ
ನೆಕ್ಸ್ಟು ಎಮ್ ಎಸ್ ಎಸ್ ಅನ್ನೋರು, ಅಣ್ಣನ ಇನ್ಕಮ್ ಎಷ್ಟು, ಸೇವಿಂಗ್ಸ್ ಹೇಗೆ ಮಾಡ್ತೀರಿ ಅಂತೇಳಿ ಹೇಳಿದ್ನಲ್ಲ.
ಮನು ಹ್ಞೂ
ಅಂಗಡಿ ದುಡಿಮೆ ಒಂದು ಒಂದೇ ಇಷ್ಟ ಅಂತ ಹೇಳೋಕ್ಕಾಗಲ್ಲ. ಸೀಸನ್ ಸೀಸನ್ ಇದ್ದಾಗ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಸೀಸನ್ ಇಲ್ಲಾಂದ್ರೆ ಸ್ವಲ್ಪ ಡೌನ್ ಇರ್ತೈತೆ ರೀ.
ಬಿಸ್ನೆಸ್ ರೀ.
ಅದು ಪರ್ಟಿಕ್ಯುಲರ್ ತಿಂಗಳ ಇಷ್ಟು ದುಡಿತಾರೆ ಇವರು ಅಂತ ಮಾತ್ರ ಹೇಳೋಕೆ ಸಾಧ್ಯ ಇಲ್ಲ. ನಮ್ಮ ಚಾ ಅಂಗಡಿ ವ್ಯಾಪಾರನ ಹಂಗೆ ರೀ. ಒಂದು ಅಂದಾಜು ಮೇಲೆ ಹೇಳ್ಬೇಕಂದ್ರೆ ಇಬ್ರದ್ದು ಸೇರಿ ಹೇಳ್ಬಿಡ್ತೀವಿ. ಒಂದು ತಿಂಗಳ ಒಂದು ಇಪ್ಪತ್ತೈದು ಮೂವತ್ತು ಇಪ್ಪತ್ತು ಮೂ ಜಾಸ್ತಿ ಆಗತ್ತೇನು?
ಇಪ್ಪತ್ತರಿಂದ ಇಪ್ಪತ್ತೈದು, ಮೂವತ್ತು ಹೋಗ್ಬೇಡ. ಮೂವತ್ತು ಅಂದ್ರೆ ಮತ್ತೆ ಇನ್ಕಮ್ ಟ್ಯಾಕ್ಸ್ ಬರುತ್ತಲ್ಲ. ನಮಗೂ ಮೂವತ್ತು ಸಾವಿರ ಬಂದಿದ್ರೆ ನಾನು ಇಷ್ಟೊತ್ತಿಗೆ ಎಲ್ಲ ಬಂಗಾರ ಬಿಡಿಸ್ಕೊಂಡು ಮಾಡ್ತಿದ್ದೆ.
ಮೊದಲೆಲ್ಲ ಅಷ್ಟಿತ್ತು ರೀ, ಸದ್ಯಕ್ಕೆ ಅಷ್ಟಿಲ್ಲ. ಇಲ್ಲಾಂದ್ರೆ ಎಲ್ಲ ಬಂಗಾರ ತರ್ತಿದ್ವು.
ಸತಿ ಭಾಳ ಕಡಿಮೆ ಐತ್ರಿ, ಇಪ್ಪತ್ತರಿಂದ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಉಳಿಸ್ಬೋದು ನಾವು ಅಷ್ಟೇ ಸದ್ಯದ್ದು.
ಹ್ಞೂ
ನೆಕ್ಸ್ಟು ಮನ್ ಎಲ್ಲ ಜಾಸ್ತಿ ಕೇಳಕ ಕೇಳಾಕತ್ತಿದ್ದು ಭಾಳ ದಿನದಿಂದ ಕೇಳಾಕತ್ತಿದ್ದು ಇದು ಮನ್ವಿತನ ಸ್ಕೂಲ್ ಫೀಸ್ ಎಷ್ಟು ಹೇಳವಲ್ರಿ ಹೇಳವಲ್ರಿ ಅಂತೇಳಿ. ಮನ್ವಿತನ ಸ್ಕೂಲ್ ಫೀಸು ಒಟ್ಟು ಸ್ಕೂ ಒಂದು ಏನದು ಬುಕ್ಸು, ಡ್ರೆಸ್ಸು, ಆಮೇಲೆ ಅಡ್ಮಿಷನ್ ಫೀಸ್ ಅದೆಲ್ಲ, ವ್ಯಾನ್ ಬಸ್ ಎಲ್ಲ ಸೇರಿ ಎಷ್ಟು ಹತ್ತತ್ರ forty around forty.
ಬಸ್ ಎಲ್ಲ ಟೋಟಲಿ forty, Exact forty ಆಗುತ್ತೆ.
ಹಾಂ, ಹೆಚ್ಚು ಹೆಚ್ಚಿನ.
ಸ್ಕೂಲ್ ಫೀಸ್ ಐತೆ ನೋಡ್ರಿ, ಅವರು ಸೊ ಹೋಗಿ ಸ್ಕೂಲಿಗೆ ಕೇಳಿದ್ರೆ ಅಷ್ಟೇ ಇರಬೇಕು. ಇಪ್ಪತ್ತೇಳು ಸಾವಿರ ಐತ್ರಿ ಒಂದು ಓನ್ಲಿ ಫಾರ್ ಅಡ್ಮಿಷನ್.
ಹ್ಞೂ ಹ್ಞೂ ಅಡ್ಮಿಷನ್ ಇಪ್ಪತ್ತೇಳು ಸಾವಿರ ಆಯ್ತು.
ಬಸ್ಸಿಂದ ಎಂಟು ಸಾವಿರ ಐತ್ರಿ.
ಹಾಂ ಹಾಂ ಬುಕ್ಸು.
ಎಷ್ಟೊತ್ತಲ್ಲಿಗೆ ಮೂವತ್ತೈದು ಸಾವಿರ ಆತು. ಮೊನ್ನೆ ಮೂರು ಸಾವಿರ ಬುಕ್ಸಿಗೆ ಮೂವತ್ತೆಂಟು ಸಾವಿರ ಆತು.
ಹ್ಞೂ ಡ್ರೆಸ್ ಡ್ರೆಸ್ ಒಟ್ಟು ಹದಿನೈದು ನೂರು ಡ್ರೆಸ್.
ಹನ್ನೆರಡುವರೆ ನೂರು ರೂಪಾಯಿ ಟೋಟಲ್. ಮೊನ್ನೆ ಜಾಕೆಟ್ ಅದು ಡ್ರೆಸ್ಸಿಂದ ಹದಿನೈದು ಡ್ರೆಸ್ ಆಯ್ತಲ್ಲ, ನಲ್ವತ್ತು ಸಾವಿರ ರೂಪಾಯಿ ರೀ ಟೋಟಲ್.
ಹಾಂ, ಸುತ್ತ ನಲ್ವತ್ತು ಸಾವಿರ ರೂಪಾಯಿ ಆಯ್ತು ಮೊನ್ನೆ.
ಮುಗಿತಾನಂದ್ರೆ ಐವತ್ತು ಸಾವಿರ ರೂಪಾಯಿ ಬರುತ್ತೆ ಒಂದು ಒನ್ ಇಯರ್ದು first standard C B S C ಸ್ಕೂಲಿಗೆ.
ಹ್ಞೂ
ಮನೆ ತಿಂದು ಇಷ್ಟ ಐತ್ರಿ. ಅದ್ರೊಳಗೆ ನಾವು ಆಫ್ ಕಟ್ ಬಂದೀವಿ ರೀ, ಈಗ ಇನ್ನು ಆಫ್ ಕೊಡ್ಬೇಕು
ಅದು ಕಂತು ಮೇಲೆ ಕಟ್ತೀವಿ ಅಂತ ಹೇಳ್ಕೊಂಡು ಮಾ ಅಡ್ಮಿಷನ್ ಮಾಡಿಸಿದ್ವಿ, ಫುಲ್ ಮಾಡಿಸಿಲ್ಲ.
ಹೇಳ್ಕೊಂಡು ಇನ್ನೊಂದು ಕಂತು ಬೇಕಾದ್ರೆ ಮಾಡ್ಕೋರಿ ಅಂತ ಹೇಳಾರ ಅವರು. ಪಾಪ ಪಾಪ ಅಂತಲ್ಲ, ಅವ್ರದ್ದು ಇದನ್ನೇ ಇರ್ತೈತೆ ರಿಲೇಷನ್. ಪಾಪ ಪುಣ್ಯ ಇಲ್ಲ ಅಲ್ಲಿ. ಯಾಕಂದ್ರೆ ಪ್ರೈವೇಟ್ ಸ್ಕೂಲ್ ಒಳಗೆ ಎಲ್ಲರಿಗೂ ಒಂದೇ ಲೆವೆಲ್ ತೊಗೊಂತಾರೆ, ಕನ್ಸೆಷನ್ ಏನೂ ಇರಂಗಿಲ್ಲ. ಬೇಕಂದ್ರೆ ಹಚ್ಬೋದು, ಇಲ್ಲ ಬೇಡ ಅಂದ್ರೆ ಬಿಡ್ಬೋದು ಅಂತ ಹೇಳ್ಬಿಡ್ತಾರೆ. ಬೇಕಾದ್ರೆ ಕಂತು ವೈಸ್ ಕೊಡ್ತಾರೆ ಗ್ಯಾಪ್, ಏನು ಮೂರ ನಾಲ್ಕು ಕಂತು ಮಾಡ್ಕೋರಿ ಅಂತಾರು.
ಹಾಂ, ಒಟ್ನಲ್ಲಿ ಫುಲ್ಲ ಕಟ್ಟ್ರಿ ಅಂತಾರೆ.
ಫಸ್ಟ್ ಟೈಮ್ ರೀ ಸಿ ಬಿ ಎಸ್ ಸಿ ನಮ್ಗೆ ಭಾಳ ಅಂದ್ರೆ ಭಾಳ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಆಗಬೇಕು. ಇನ್ನು ನೋಡೋಣ ಮತ್ತು ನೆಕ್ಸ್ಟ್ ಇಯರ್ಗೆ ಏನಾಯ್ತು ಅವಾಗಿಂದ ಅವಾಗ ನೋಡೋಣ ಅಂತ. ನೆಕ್ಸ್ಟ್ ಪ್ರಶ್ನೆ ಮುಗಿತಾ?
ಹ್ಞೂ
ಬೇಡ, ಲಾಗ್ ಎಂಡ್ ಆಗುತ್ತಲ್ಲ, ಹದಿನೈದು ನಿಮಿಷ ಆಯ್ತು, ಇಪ್ಪತ್ತು ನಿಮಿಷ ಆಯ್ತು. ಕುಂತು ಬಿಟ್ರೆ ಕುಂತು ಬಿಡ್ತೀವಿ ಗಂಡ ಹೆಂಡತಿ.
ಇಷ್ಟು ಸ್ನೇಹಿತರೆ. ಮತ್ತು ಅದು ಬಿಟ್ಟು ಇನ್ನೊಬ್ರು ಇನ್ನೊಬ್ರು ಒಂದು ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡ್ಯಾರ, ನೀವು ಲವ್ ಮ್ಯಾರೇಜ್ ಆದಮೇಲೆ ನಿಮ್ಮ ಜೀವನ ಹೆಂಗಿತ್ತು, ಕಷ್ಟಗಳು ಯಾವ ಥರ ಎಲ್ಲ ಬಂದವು, ಯಾವ ಥರ ಫೇಸ್ ಮಾಡಿದ್ರಿ, ನೀವು ಈ ಥರ ಹೆಂಗೆ ಒಂದು ನೀವು ಈ ಥರ ಮದುವೆ ಆಗಿ ಈ ಥರ ಇಬ್ಬರೇ ಇದ್ಕೊಂಡು ಒಂದು ಮನೆ ಮಾಡ್ಕೊಂಡು ಇಷ್ಟು ಚಂದಾಗಿ ಹೊಂಟಾರಲ್ಲ, ಅದಕ್ಕೆಲ್ಲ ಯಾವ ಥರ ಎಲ್ಲ ಫೇಸ್ ಮಾಡಿದ್ರಿ ನಮಗೂ ಸ್ವಲ್ಪ ಹೇಳ್ರಿ ಅಂತೇಳಿ. ಅವ್ರದ್ದು ಕೂಡ ಲವ್ ಮ್ಯಾರೇಜ್ ಆಗೈತೆ ಅಂತ, ನಮಗೇನು ಕಷ್ಟನ ಮುಗಿಯೋಲ್ಲ ರೀ ಅಂತ ಹೇಳಿ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರು. ಏನಿಲ್ಲ ಸ ಕಷ್ಟ ಅಂದರೆ ಎಲ್ರಿಗೆ ಬಂದ ಬರ್ತಾವು.
ನಮಗೂ ಕಷ್ಟ ಅದಾವ್ರಿ ಇದು ತವಾರ್ದಾಗ.
ಈಗ ಅದು ಅಲ್ಲಿ ಹಿಂದೆ ಅನುಭವಿಸಿದಕ್ಕೂ ಈಗಿದ್ಕಂದ್ರೆ ಭಾಳ ವ್ಯತ್ಯಾಸ ಐತಿ. ಈಗಿಂದ ಎಂತ ಬಂದ್ರೆ ಇಬ್ರು ಸೇರಿ ನಿಭಾಯಿಸ್ತೀವಿ, ಕಿರಿಕಿರಿ ಇಲ್ಲ ಬೇರೆ ಕಡೆಯಿಂದ. ಮೊದ್ಲು ಮದುವೆ ಆದಾಗ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅದು ಅಷ್ಟಿಷ್ಟು ಅಲ್ಲ ಬಿಡು ಕಷ್ಟ. ಹೇಳಿದ್ರೆ ನೆನ್ಸ್ಕೊಂಡ್ರ ಈಗ ಕಣ್ಣಾಗ ನೀರು.
ಎದೆ ಧಲ್ ಅನ್ನತ್ತೆ, ನಾವು ಅದನ್ನು ದಾಟಿ ಬಂದ ಅಂತ ಅನ್ಸುತ್ತೆ.
ಅದನ್ನೆಲ್ಲ ನಾವೇ ಫೇಸ್ ಮಾಡ್ಕೊಂಡು ಬಂದೀವಿ ಅಂತ ನನ್ಗೆ ನಂಬಕ್ಕಾಗಲ್ರಿ. ಅಂತಿಂಥವೆಲ್ಲ ಕಷ್ಟ ಎಲ್ಲ ಎದುರ್ಸೀವಿ.
ಟೈಮ್ ಆತು ಮನೆ ಬರೋದು.
ಆಯಿತು, ಹೋಗೋಣ.
ಇನ್ನು ಐದು ನಿಮಿಷ ಐತೆ. ಹ್ಞೂ.
ಭಾಳ ಭಾಳ ಎದುರಿಸ್ತೀವಿ ರೀ. ಅದ್ರ ಬಗ್ಗೆ ನಾನು ಮೊದಲೆಲ್ಲ ಹಿಂಗೆ ಲವ್ ಸ್ಟೋರಿ ಅದಾದ್ಮೇಲೆ ಅದ್ರಾಗ ಹೌದಾ ಬಸ್ಸನ್ನ ಅವಾಗ ಹೇಳೀನಿ ರೀ.
ಅಲ್ಲ.
ಇದು ಅದಕ್ಕೂ ಮಿಕ್ಕಿ ಮದುವೆ ಆದಮೇಲೆ ಲೈಫ್ ಸ್ಟೋರಿ ಹೆಂಗಿತ್ತಂತ ಬೇಕಾದ್ರೆ ಒಂದು ವಿಡಿಯೋ ಮಾಡ್ತೀನಿ, ಇದ್ರಾಗ ಹೇಳ್ಕೊತ ಈ ವಿಡಿಯೋ ಎಲ್ಲ ಈ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ಸ್ನೇಹಿತರೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. Thanks for watching. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರೂ ಟಾಟಾ ಬಾಯ್ bye. Thanks for watching. ನಮಸ್ಕಾರ.